ಆ ಟೈಮ್ ಒಂದು ಫುಲ್ ನರ್ವಸ್ ಆತ ಎಂಕುಲು ಫುಲ್ ನರ್ವಸ್ ಪಂಡ ಎಂಕಲ್ನ ಕೈ ಕಾರ್ ಚೌಲಿ ಆತುಂಡು ಪೋಡಿದ್ ಉಂದು ದಾದ ಮನ್ಪುನು ದಾದ ಮನ್ಪುನು ದಾದ ಒಂಜಿ ದೇವೆರ್ನ ದಯೆಟ್ ಒಂಜಿ ರಪ್ಪ ಮಂಡೆ ಪೋಂಡು ಎಂಕುಲು ಓಲ್ಲ ಬೊಕ ರಿಕ್ಷಾ ಗಿಕ್ಷಾ ಓಲ ತೂಯಿಜ ಸೀದಾ ಸೀದಾ ಪೋಯಿನೆ ಬೊಕ.
ಸಾಧಾರಣ ಬನ್ನ ಉರ್ವಸ್ಟೋರ್ ಮುಲ್ಪ ಲಾಲ್ ಬಾಗ್ ಪಾಸ್ ಅನ್ನ ಗಾಡಿ ಅಲ್ಲಿ ತನ್ನದೇ ಒಂಜಿ ಸಡನ್ ಒಂಚೂರು ಅಪ್ಸೆಟ್ ಆದ್ ಬೂರಿಯಲ್ ತರೆ ತಿರುಗುದ ಲೆಕ್ಕ. ನಮಕ್ಲ ವಿಷಯ ದಾದಂದು ಗೊತ್ತಿಜ್ಜಿ ಅದೇ. ಸಾಧಾರಣ ಜ್ಯೋತಿ ಬನ್ನ ಕೈತಲ್ ಬನ್ನಗ ಅಲ್ಲಿ ಬಸ್ ಹಿಡ್ದು ತಿರ್ತು ಸೀಟ್ ಹಿಡ್ದು ತಿರ್ತು ಬೂರಿಯಲ್. ದೆತ್ತು ಬೊಕ ದಾದ ಮನ್ಪುಲೆಕ ನಮ್ಮ ಕೈತಲ್ ಬೊಕ ಹಾಸ್ಪಿಟಲ್ ತಿಕ್ಕೊಂಡು ಕಂಕನಾಡಿ ಅಲ್ಪ. ಬೊಕ ಅಲ್ಪ ನಮ್ಮ ಸೀದಾ ಪೋಯಿನಿ ಕಂಕನಾಡಿ ಪೋದು ಹಾಸ್ಪಿಟ್ಲ್ ಪೋದು ಅಡ್ಮಿಟ್ ಮಲ್ತ್ ಬೈದ. ಅಲ್ಪ ಪೋದು ಅಡ್ಮಿಟ್ ಮಲ್ತದ್ದು ಎಂಕುಲು ಬೈದ ಅಲ್ಪ.
ದೇವೆರ್ನ ದಯೆಟ್ ಉಂದ ಉಂದಾತಿನತ್ತಂದೆ ಅರ್ನ ಪೊಣ್ಣನ ಉಂದುಲ ಅಂಚೆನೆ ದೇವೆರ್ನ ದಯೆಟ್ ಎಲ್ಲೆ ದಾಲ ಹೆಚ್ಚು ಕಮ್ಮಿ ಆತುಂಡ ಉಂದು ಉಂದು ವಿಷಯನೇ ಬೇತೆ ಇತ್ತುಂಡು.
ದನಿ ಎಂಕ್ಲೆಗ್ ಪಂಡೆರ್ ಟ್ರಿಪ್ ಕಟ್ಟಾಯಿನ ಪೂರ ನಮಕ್ ಅವು ನಿಕುಲೊಂಜಿ ಜೀವ ಕೊರ್ತಾರತ ಅವು ಗ್ರೇಟ್. ದನ್ನ ಎಡ್ಡೆ ದಾಲ ಟ್ರಿಪ್ ಕಟ್ಟಾಯಿನಕ್ಕೆ ದಾಲ ಇಜ್ಜಿ ಓಕೆ ಬೈಕ್ ಪೂರ ದಾಲ ದಾದಾರ ಒಂಚೂರು ಒಂಜಿ ಎಲ್ಯ ಕಾಸ್ದ ವಿಷಯ ಒಂಜಿ ಜೀವ ಒರಿಂಡತ ಐಕ್ ದಾಲ.
ಬಸ್ಡ್ ಮಿತರ್ನಗ ಇಂಚ ಇಂಚ ಕಾರ್ ಕಾರ್ ಒಂಜಿ ಬೋರ್ಡ್ ಒಂಜಿ ಕಾರ್ ಫುಟ್ ಬೋರ್ಡ್ ಒಂಜಿ ಕೈ ಇಂಚ ಆ ಬ್ರೇಕ್ ಪಾಡಿ ಅಡೆಗೆ ಬೋರ್ಡ್ ಪಿದೈ ಬೊಕ ಐದು ಸಿ ಸಿ ಕ್ಯಾಮ್ರಾ ತೂಲೆ ಏತೋ ಕಂಡಕ್ಟರ್ನಕುಲು ಜೀವ ಒರಿಪಾದೆರ್.
ತಾರೀಕು ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಂಗಳವಾರ ದಿನದಂದು ಹದಿಮೂರು ಎಫ್ ಕೃಷ್ಣ ಪ್ರಸಾದ್ ಎಂಬ ಬಸ್ಸಿನ ಚಾಲಕರು ಮತ್ತು ನಿರ್ವಾಹಕರು ತಮ್ಮ ಬಸ್ಸಿನಲ್ಲಿ ಪ್ರಯಾಣಿಸುತ್ತಿದ್ದ ಒಂದು ವಿದ್ಯಾರ್ಥಿನಿಗೆ ಎದೆನೋವು ಕಂಡಾಗ ಅವಳನ್ನು ಯಾವುದೇ ಒಂದು ತಮ್ಮ ಬಸ್ಸಿನ ಕಲೆಕ್ಷನನ್ನು ನೋಡದೆ ಏಕಾಏಕಿ ಬಸ್ಸನ್ನು ಪ್ಯಾಸೆಂಜರ್ ಸಮೇತವಾಗಿ ಕಂಕನಾಡಿ ಹಾಸ್ಪಿಟಲ್ಗೆ ಯಾವುದೇ ಪರ್ಮಿಷನ್ ಇಲ್ಲದೆ ಒಳಗೆ ನುಗ್ಗಿಸಿ ಆ ಒಂದು ವಿದ್ಯಾರ್ಥಿನಿಯ ಜೀವವನ್ನು ಕಾಪಾಡಿದಂತಹ ಚಾಲಕರಾದ ಗಜರಾಜ್, ನಿರ್ವಾಹಕರಾದ ಸುರೇಶ್ ಮತ್ತು ಮಹೇಶ್, ಈ ಮೂವರಿಗೂ ಕೂಡ ನಮ್ಮ ತುಳು ಚಿತ್ರ ನಿರ್ಮಾಪಕರ ಸಂಘದಿಂದ ಇಂಥ ಒಂದು ಸಾಧನ ಮಾಡಿದ ಈ ಮೂರು ವ್ಯಕ್ತಿಗಳನ್ನು ನಾವು ಸನ್ಮಾನ ಮಾಡಲೇಬೇಕೆಂಬ ಕಾರಣದಿಂದ ಇವತ್ತು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಈ ಸನ್ಮಾನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ತುಳು ಚಿತ್ರ ನಿರ್ಮಾಪಕರ ಸಂಘದ ಸಹೋದರ ಸಹೋದರಿಯರಾದಂತಹ ಪತ್ರಿಕಾ ಮಾಧ್ಯಮದವರು, ದೃಶ್ಯ ಮಾಧ್ಯಮದವರಿಗೆ ನಾನು ಪ್ರಪ್ರಥಮವಾಗಿ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಆಹ್ವಾನ ಮಾಡ್ತಿದ್ದೇನೆ. ಹಾಗೂ ಚಿತ್ರ ನಿರ್ಮಾಪಕರದ ಪ್ರ ಪ್ರತಿಯೊಂದು ಪದಾಧಿಕಾರಿಗಳನ್ನು ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ, ಇಂದು ಸನ್ಮಾನಗೊಳ್ಳಲಿರುವ ಸನ್ಮಾನಗೊಳ್ಳಲಿರುವ ಆ ಮೂರು ಜನ ಗಜೇಂದ್ರ, ಗಜರಾಜ್, ಸುರೇಶ್, ಮಹೇಶ್ ಇವರಿಗೂ ಕೂಡ ನಾನು ಸುಸ್ವಾಗತವನ್ನು ಕೋರುತ್ತಾ, ಅವರು ದಯವಿಟ್ಟು ನಮ್ಮ ಈ ಚಿತ್ರ ನಿರ್ಮಾಪಕರ ಸಂಘದ ತುಳು ಚಿತ್ರ ನಿರ್ಮಾಪಕರ ಸಂಘದ ಅಧ್ಯಕ್ಷರಾದ ಆರ್ ಧನರಾಜ್ರವರು ದಯವಿಟ್ಟು ವೇದಿಕೆಗೆ ಬರಬೇಕು. ಹಾಗೆಯೇ ಚಿತ್ರ ನಿರ್ಮಾಪಕರಾದ ವಿಜಯಕುಮಾರ್ ಕೊಡಿಯಾಲ್ಬೈಲ್, ಬಾಲಕೃಷ್ಣ ರೈ ಮಾಲಾಡಿ, ಕಿಶೋರ್ ಡಿ ಶೆಟ್ಟಿ ಹಾಗೂ ನಮ್ಮ ಪತ್ರಕರ ಸಂಘದ ಜಗನ್ನಾಥ್ ಶೆಟ್ಟಿ ಬಾಲ ಇವರು ದಯವಿಟ್ಟು ವೇದಿಕೆಗೆ ಬರಬೇಕು. ಬನ್ನಿ ಬನ್ನಿ ಜಗನ್ನಾಥ್.
ಆತ್ಮೀಯರೇ, ಇನಿ ನಮ್ಮ ತುಳು ನಿರ್ಮಾಪಕ ಸಂಘರ್ದು ನಮ್ಮ ಮುರಣಿ ನಡತಿನಂಚಿನ ವಿದ್ಯಾರ್ಥಿನ ಒಂಜಿ ಹೃದಯಾತ ಹೃದಯಾಪಘಾತ ಆಪುನ ಟೈಮುಡು ನಮ್ಮ ಬಸ್ ಚಾಲಕರೆಲ್ಲ ನಿರ್ವಾಹಕರೆಲ್ಲ ಮಲ್ತಿನ ಒಂಜಿ ಪುಣ್ಯದ ಕೆಲಸ, ಒಂಜಿ ಜೀವ ಒರಿಪಿನ ಬೇಲೆಗಾತ್ರ ಇನಿ ಅಕ್ಲೆ ಎಂಕ್ಲು ಸನ್ಮಾನ ದೀತ. ಇನಿ ನಮ್ಮ ನಮ್ಮ ಕೆಲ ಸದಸ್ಯರು ಬಂಡೀರು ನಮ್ಮ ಸಂಘದ ದಯ ಅಕ್ಲೆಗ್ ಸನ್ಮಾನ ಮಲ್ಪೋಡು ಬಂದು ಐಕೆ ಅನ್ಪಂಡೆ ನಮ್ಮ ಚಿತ್ರರಂಗಗ್ ಅತ್ತು ನಾಟಕ ರಂಗಗ್ ನಮ್ಮ ತುಳುವೆರೆ ನಮಕ್ ಬೆನ್ನೆಲು ಬೆನ್ನೆಲುಬಾದ್ ಉಲ್ಲೇರು. ಅಕ್ಲೆಗ್ ಸನ್ಮಾನ ಮಲ್ಪುನೇಟ್ ದಾಲ ತೊಂದರೆ ಇಜ್ಜಿ. ಅಕ್ಲು ಇತ್ತಿನನೇ ನಮ್ಮ ಚಲನಚಿತ್ರ ಅಂಚ ನಾಟಕಲ ದುಂಬು ಪೋಯರೆ ಅವೇ ನಮ್ಮ ಅಭಿಮಾನಿ ಅಕ್ಲು ದೇವೆರ್ನಕ್ಲು. ಅಂಚಾದುಪ್ಪುನಾಗ ಇನಿ ನಮ್ಮ ಗಜರಾಜ್, ಸುರೇಶ್, ಮಹೇಶ್ ಮುಕ್ಲೆ ಮೂಜಿ ಜನಲ ಇನಿ ಎಂಕ್ಲು ಎತ್ತದು ಸಂಘದಕ್ಲು ಮಾತ ಸೇರ್ದು ಸನ್ಮಾನ ಮಲ್ಪುಗ ಒಂದು ಇದು ಮಲ್ತದ. ಅಂಚ ನಮ್ಮ ವಿಜಯಕುಮಾರ್ ಕೊಡಿಯಲ್ಬೈಲ್, ಕಿಶೋರ್ ಡಿ ಶೆಟ್ಟಿ, ಬಾಲಕೃಷ್ಣರು ಬೊಕ್ಕ ನಮ್ಮ ಪ್ರಕಾಶ್ ಮಾತ ಉಲ್ಲೇರು, ಪ್ರಕಾಶ್ ಕೊಂಚಾಡಿ, ಸಾರಿ ಪ್ರವೀಣ್ ಕೊಂಚಾಡಿ ಉಲ್ಲೇರು. ಐಕೆ ಹತ್ರ ಮಾತೆಲ್ಲ ಸೇರ್ದು ನಮ್ಮ ತುಳುನಾಡಿನ ಮುಕ್ಳಿಗೆ ಒಂಜಿ ಸನ್ಮಾನ ಮಲ್ಪುಗ ಒಂದು ಏರ್ಪಾಡು ಮಲ್ತದುಂಡು. ಅಂಚನೆ ನಮ್ಮ ಇತ್ತೆ ಆ ಕಾರ್ಯಕ್ರಮವನ್ನು ಮಲ್ತೊಂದುಲ್ಲ. ಐಕ್ಲ ಮಾತೆರ್ಲ ವಿಜಯಕುಮಾರ್ ಕೊಡಿಯಲ್ಲ ಒಂಜಿ ರಡ್ಡು ನಿಮಿಷ ಪಂದು ನಮ್ಮ ಮಕ್ಳಿಗೆ ಸನ್ಮಾನ ಮಲ್ಪ ದುಂಬು ಒಂಜಿ ರಡ್ಡು ಪಾತ್ರ ಪಾತ್ರ ಬಂದು ಕೇಳೊಂದು.
ಮಾನವೀಯತೆ ಬೊಕ್ಕ ಮೌಲ್ಯಲು ಕಡಿಮೆ ಆಪುನಂಚಿನ ಈ ಸಂದರ್ಭಡು ನಮ್ಮ ಬಸ್ ಚಾಲಕರು ನಿರ್ವಾಹಕರು ತೋಜಾದಿನಂಚಿನ ಒಂಜಿ ಮಾನವೀಯತೆದ ದೃಷ್ಟಿಡ್ ಮಲ್ದಿನಂಚಿನ ಒಂಜಿ ಕೆಲಸ ಒಂಜಿ ಜೀವನ ಒರಿಪಾದಂಡು. ನೆಕ್ ನಿರ್ಮಾಪಕರ ಸಂಘ ಸ್ಪಂದಿಸದು ಅಕ್ಲೇನ್ ಸನ್ಮಾನ ಮಲ್ಪುನಂಚಿನ ಒಂಜಿ ಎಡ್ಡೆ ಕೆಲಸ ಎಂಕಲ್ನ ಅಧ್ಯಕ್ಷರು ಮಲ್ದೆರ್ ಧನರಾಜ್ ಅರೆಗ್ ಅಭಿನಂದನೆ ಮಲ್ಪು. ಅಂಚನೆ ಈ ಕೆಲಸನ ಮಲ್ದಿನ ಅಂಚಿನ ಗಜರಾಜ್, ಮಹೇಶ್ ಬೊಕ್ಕ ಸುರೇಶ್ ಮಕ್ಳೆ ಮೂರು ಜನಕ್ಲ ಅಭಿನಂದನೆ ಮಲ್ತೊಂದು ಈ ಕಾರ್ಯಕ್ರಮನು ಮಲ್ತೊಂದುಲ್ಲ. ನಿರಂತರವಾದ ನಿರ್ಮಾಪಕರ ಸಂಘ ನಿರ್ಮಾಪಕರನ್ನ ಕಷ್ಟಕ್ಕೂ ಸ್ಪಂದಿಸದು ಜಾರಿ ಆಂಡ ಅಟ್ಲೀಸ್ಟ್ ನೆಕ್ ಸ್ಪಂದಿಸೊಂದುಲ್ಲಾರು. ಒಟ್ಟು ಒಂದು ನಿರಂತರವಾದ ಪಾಡು ದಾಲ ಓಲ ರಡ್ಲ ಒಂಜೆ ನಮಕ್ ನಿರ್ಮಾಪಕರ ಸಂಘ ದಾಲ ಮಲ್ತಿಜಿ ಮಲ್ತಿಜಿ ಪನ್ಪುನೇಕ್ ಇನ್ನೊಂಜಿ ಕೆಲಸನ ಮಲ್ತೊಂದುಂಡು. ಬೇತೆ ಒಂಜಿ ರಡ್ಡು ಮೂಜಿ ಕೆಲಸಗಾರ ಕೈ ಪಾಡ್ದೇರು ಧನರಾಜ್ ಎಂಕಲ್ನ ಅವು ಆವಡು ಬೇಗ ಅವು ಆಯ್ಜಿಂಡ ಇರ್ಲ ರಾಜೀನಾಮೆ ಕೊರಡೆ ಇರು ಒಂದು ಮಂಡ ನಿರ್ಮಾಪಕರ ಸಂಘ ಮಸ್ತ್ ಪಿರಬೂರ್ದು ನಮ್ಮ ಖಾಲಿ ಸಂಘ ಮಾತ್ರ ಉಂಟು, ಐಟ್ ಕೆಲಸ ಒಂದಿಜ್ಜಿ. ಬಟ್ ಇರ್ ದಾದನ ಒಂಜಿ ದೇಹದ ಇದ್ದಿತ್ತೆ ಮೊನ್ನೊಂಜಿ ನಿರ್ಮಾಪಕರ ಸಂಘ ಒಂಜಿ ಜಾಗೆದ ಸಬ್ಸಿಡಿದ ಬಗ್ಗೆ ಹೋರಾಟ ಮಲ್ತೊಂದುಲ್ಲಾರು. ಬಟ್ ಐಕ್ ಪ್ರತಿ ಒರಿಯನೆಲ್ಲ ಸಪೋರ್ಟ್ ಬೋರ್ಡು ಪಂಡ ಆರು ಮಲ್ತೊಂದುಲ್ಲೇರು ಐಕ್ ಸಪೋರ್ಟ್ ತಿಕ್ಕಂಡ ವಾಯರ ಸಾಧ್ಯತೆ ಉಂಡು. ಐನತ್ತು ಬೇಗ ಈ ಕೆಲಸ ಎಲ್ಲ ಕೈಗೂಡಾಡು ಬಂದು ಈ ಸಂದರ್ಭ ಯಾನು ಬೈಕೊಂದುಲ್ಲ.
ಸುರುಕಾದ ಪತ್ರಕರ್ತ ಮಿತ್ರರಿಗೆ ಸೊಲ್ಮೆಲು. ಎಂಕಲ್ನ ನಿರ್ಮಾಪಕ ಸಂಘದ ಅಧ್ಯಕ್ಷರು ಧನರಾಜ್ ಒಂಜಿ ಎಡ್ಡೆ ಬೇಲೆನ್ ಒಂಜಿ ಈ ಸರ್ತಿ ಕೈ ಕೈ ಪತ್ತಿದ್ದೇರೆ. ನಮ್ಮ ತುಳು ಸಂಸ್ಕೃತಿ ಅಂಚೆನೆ ನಮ್ಮ ಒಂಜಿ ನಮ್ಕ್ ದಾದಾಂಡಲ ಏರೆಗಾಂಡಲ ತೊಂದರೆ ಆಪುಂಡು ಪಂಡ ಸುರೂಕು ನಮ್ಮ ನಮ್ಮ ಬೇಲೆ ಬುಡ್ದು ಅಕನ ಬೇಲೆ ನಮ್ಮ ಸ್ಪಂದಿಸುವ. ಓಲಾಂಡಲ ಆಕ್ಸಿಡೆಂಟ್ ಆಂಡಲ ನಮ್ಮ ಸುರೂಕು ಒಂಜಿ ಆ ಪೇಷಂಟ್ ನಮ್ಮ ಸುರು ಆಸ್ಪತ್ರೆ ಎತ್ತೊಂದು ಪೋಪಿನಂಚಿನ ಬೇಲೆ ನಮ್ಮ ನಿರಂತರವಾದ ಅವು ನಮ್ಮ ತುಳು ನಮ್ಮ ಸಂಸ್ಕೃತಿ ಉಂಡು, ನಮ್ಮ ನೆತ್ತೆರಡೆ ಉಂಡು. ಅಂಚ ಆ ಬೇಲೆನ ಅಕುಲು ಖಂಡಿತವಾದ್ಲ ಮಲ್ತಿದ್ದೇರೆ. ನಿಜವಾದ್ಲ ಅಕ್ಲೆಗ್ ಸನ್ಮಾನ ಆವಡಾಯನ ಅವು ಅರ್ಹತೆ ಇತ್ತ ಅಕ್ಲೆ ಇತ್ತಿನೇಟೆ ಅವು ಆವೊಂದುಂಡು. ಖಂಡಿತವಾದ್ಲ ಎಡ್ಡೆ ಬೇಲೆ ಮಲ್ತಿದ್ದಾರೆ. ನಿಕ್ಲೆಗ್ ತುಳು ಚಿತ್ರ ನಿರ್ಮಾಪಕ ಸಂಘದ ವತಿರ್ದ್ ನಿಕ್ಲೆಗ್ ಅನಂತ ಅನಂತ ಧನ್ಯವಾದ ಪನೊಂದು ನನ ದುಂಬಗಲ ಇಂಚಿನ ಬೇಲೆನ್ ಮಲ್ತೊಂದೇ ಉಪ್ಪುಲೆ. ದಾಯೆ ಪಂಡ ಆಯ್ನಾತ್ ಇತ್ತೆ ರೋಡ್ಲ ಸರಿ ಆಯ್ನಾತ್ ಅಂಚಾದ್ ಆಕ್ಸಿಡೆಂಟ್ ಆಪುನ ಅಲ್ಪ ಆವಂದಿಲಕ ತೂವೊಂದು ಆಯ್ನಲ್ಪ ಅಕ್ಲೆಗ್ ಆಯ್ನಾತ್ ಬೇಗ ಒಂಜಿ ತುರ್ತು ವೈದ್ಯಕೀಯ ಚಿಕಿತ್ಸೆ ಮಲ್ಪುನಂಚಿನ ಕಾರ್ಯಕ್ರಮ ಮಲ್ಪುಲೆ ಪಂದ್ ಪನ್ನೊಂದು ಬೈದಿನ ಮಾತೆರೆಗ್ಲ ನನೊರ ಸೊಲ್ಮೆ ಸಂದಾವೊಂದು ಎನ್ನ ರಡ್ಡ್ ಪಾತೆರ ಉಂತಾವೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾತ್ರೆ ನಮಸ್ಕಾರ. ಪನ್ಪಿನ ವಿಷಯ ಪೂರ ವಿಜಯರ್ಲ ಕಿಶೋರಣ್ಣ ಪಂಡೇರು. ಅಂಚೆ ಎಡ್ಡೆ ಕೆಲಸ ಈ ಬಸ್ ಚಾಲಕರು ಬೊಕ್ಕ ಸಿಬ್ಬಂದಿ ಸನ್ಮಾನ ಮಲ್ಪುನ ಒಂಜಿ ಎಡ್ಡೆ ವಿಷ ವಿಚಾರ. ಐತೊಟ್ಟಿಗೆ ವಿಜಯರ ಪನ್ಲೆಕನೆ ತುಳು ಚಿತ್ರರಂಗದ ಬಗ್ಗೆ ಮಸ್ತ್ ಕೆಲಸಗಳು ಬಾಕಿ ಉಂಡು. ಅವೆಲ್ಲ ಈ ಸಂದರ್ಭಡು ದಂಡಜಿರ ಕೆಲಸದ ಬಿತ್ತು ಗಮನ ದೀದ್ ಕೆಲಸ ಮಲ್ಪಾಡು. ಈ ಒಂಜಿ ಕಾರ್ಯಕ್ರಮನ ಆಯೋಜನೆ ಮಲ್ತಿನ ದಂಡಜಿರಿಗೆ ಧನ್ಯವಾದಗಳು.
ಮಾತೆರೆಗೆಲ್ಲ ನಮಸ್ಕಾರ. ಎಂಕಲ್ನ ಬಾರಿ ಸಮಯದ ಪಕ್ಕ ಕೂಡ ಒಂಜಿ ಒಂದೊಂಜಿ ಮೀಟಿಂಗ್ ಆಯ್ನಿ. ಎಂಕುಲು ಕೊರೋನಾದ ಪಕ್ಕ ತಿಗದಿನ ಇಜ್ಜಿ ಏರು ನಿರ್ಮಾಪಕರು ಉಲ್ಲೇರ ಇಜ್ಜೇರ ದಾದಾತಲ್ನ ಕೆಲವು ವಿಷಯನೇ ಗೊತ್ತುಜ್ಜಿ. ಅವೇನು ನನಗೆ ಗೊತ್ತು ಮಲ್ಪೊಡು ದಂಡರಾಜ್ ಉಲ್ಲೇರ ಅಕುಲ್ಲ ಮಾತೆರ್ಲ ಅಂದು. ಪ್ರತಿ ಒಂಜಿ ರಡ್ಡ್ ತಿಂಗೊಲ್ಗಾಂಡಲ ಒಂಜಿ ಮೀಟಿಂಗ್ ಲೆಪ್ಪೊಡಾರು. ಇಜ್ಜಿನ ಒಂಜಿ ತಿಂಗೊಲ್ಗಾರಲ್ಲ ಮೀಟಿಂಗ್ ಲೆತ್ತು ಇಂಚೆನೆ ಎಂಚಿನ ಓಲು ಆತನ ನಿಕುಲು ಮೂಜಿ ಜನ ಮಲ್ತಿನ ಕೆಲಸವನ್ನು ಯಾನ ಮುರಾನಿ ಪೇಪರ್ಡ್ ತೂಯೇನ ಭಾರಿ ಸಂತೋಷ ಉಂಡು. ಅವು ಸಂತೋಷ ಆಯ್ನ ಲೆಕ್ಕೊಡ್ಲ ಬೊಕ್ಕ ಅಕುಲು ಮಲ್ತಿನ ಕಾರ್ಯವನ್ನು ನನ ಏರ್ ಬಸ್ ತಕುಲ್ಲ ಅವೇನು ಟ್ಯಾಕ್ಸಿದಕುಲ ರಿಕ್ಷಾದಕುಲ ಒಂದೇನು ತೂದು ಕಲ್ಪೋಡು ಮೊಕಲ್ನ ನಿಜವಾದ್ಲ. ಅವೊಂಜಿ ಮಾತೆರೆಗ್ಲ ಒಂಜಿ ತೂಪಿನಂಚಿನ ಮಲ್ಪುನಂಚಿನ ಕೆಲಸ ಒಂದು ಆಂಡ್. ಐಕ್ ಧನರಾಜೆರ್ಲ ಮನಸ್ಸು ಕೊರ್ನ ಭಾರಿ ಎಡ್ಡೆ ಉಂಡು. ಅಂಚಾದ್ ಯಾನ್ ರಡ್ಡ್ ಪಾತೆರ ಪಂಡ್ದ್ ಎನ್ನ ಪಾತೆರ ಮುಗಿಪು.
ಪಿದಾಲೆ ಪಿದಾಲೆ ಪಿದಾಲೆ.
ಪತ್ರಿಕಾ ಬೊಕ್ಕ ದೃಶ್ಯ ಮಾಧ್ಯಮದಕ್ಲೆಗ್ ಧನ್ಯವಾದ.
ಇತ್ತೀಚೆಗೆ ನಮ್ಮ ಕುಡ್ಲಡ್ ನಡತಿನ ಒಂಜಿ ವಿಶೇಷವಾಯಿನಂಚಿನ ಘಟನೆ, ಒಂಜಿ ವಿದ್ಯಾರ್ಥಿಗ್ ಒಂಜಿ ಹಾರ್ಟ್ ಅಟ್ಯಾಕ್ ಆಯಿನಪಗ ಒಂಜಿ ಆಸ್ಪತ್ರೆಗೆ ಕೊನೊಯಿನಂಚಿನ ಬಸ್ಸುದ ಕಂಡಕ್ಟರ್ ನಮ್ಮೊಟ್ಟಿಗುಲ್ಲೆರ್. ಅರಡ ಪಾತೆರ ಪೋಗ ಇನಿ ನಿರ್ಮಾಪಕೆರ್ನ ಸಂಘದ ಅಕ್ಲೆಗ್ ಸನ್ಮಾನ ಆತಂಡ್. ಎಂಚ ಆವೊಂದು ಅಕ್ಲೆಗ್ ಎಂಚ ಎನಿಸೊಂದುಂಡು ಬೊಕ ಈ ಒಂಜಿ ಕಾರ್ಯದ ಬಗ್ಗೆ ಅಕುಲು ದಾದ ಪನ್ಪೆರ್ ಪಂದ್ ತೆರಿಕ. ಸರ್, ಸುರುಕಾದ್ ನಮಸ್ತೆ.
ನಮಸ್ತೆ.
ಸುರುಕಾದ್ ಮಾತ ತುಳು ಕನ್ನಡ ವೀಕ್ಷಕರ್ನ ಪರವಾದ ನಿಕುಲ್ ಮಂತಿನಂಚಿನ ಕಾರ್ಯಗ್ ನಿಕ್ಲೆಗ್ ಧನ್ಯವಾದಗಳು ಸರ್.
ಧನ್ಯವಾದ.
ಎಂಚ ಉಲ್ಲರ್ ಈರ್ ಒಲ್ತಾರ್ ಸರ್?
ಬಸ್ಬೆ.
ಬಜ್ಪೆದಾರ್.
ಬಸ್ಬೆ.
ಇನಿ ಒಂಜಿ ತುಳು ನಿರ್ಮಾಪಕೆರ್ನ ಸಂಘದ ನಿಕ್ಲೆಗ್ ಸನ್ಮಾನ ಆಂಡ್.
ಮಸ್ತ್ ಖುಷಿ ಆಂಡ್, ಮಸ್ತ್ ಖುಷಿ ಆತುಂಡು. ಎತ್ತದ ಎಂಕ್ಲೆ ಒಂಜಿ ಸನ್ಮಾನ ಮಲ್ದಾರ್, ಬಾರಿ ಮಲ್ಲ ಬೇಲೆ ಮಲ್ದಾರ್ ನಿಕ್ಲು, ಮಸ್ತ್ ಖುಷಿ ಆಂಡ್.
ಈ ಒಂಜಿ ಘಟನೆದ ಬಗ್ಗೆ ದಾದಾನಲ್ಲ ಪನೊಲ್ಲೆ ಸರ್. ಇತ್ತೊಂಜಿ ಮುರಣಿ ಘಟನೆ ಆಂಡ್ ಸಡನ್ ಆದ್ ಇತ್ತೊಂಜಿ ಬಸ್ದ ಕಂಡಕ್ಟರ್ ನಕ್ಲೆಗ್ ಬಸ್ ತಕ್ಲೆಗ್ ಒಂಜಿ ಟೈಮ್ ಇಂದೇ ಟೈಮ್ಗ್ ಈ ಸಂದರ್ಭಡ್ ಜನಕ್ಲೆನ್ ಈ ಕಾರ್ಯಕ್ಲೆ ಲೆತೊಂಕೊನೊಡು ಉಪ್ಪುಂಡು, ದನಿನ ಪ್ರೆಷರ್ ಉಪ್ಪುಂಡು, ಟೈಮ್ ಕೀಪರ್ನ ಪ್ರೆಷರ್ ಉಪ್ಪುಂಡು.
ಪಂಡ ದಾದ ಗೊತ್ತುಂಡ
ಆ ಒಂಜಿ ಸಂದರ್ಭಡ್ ಈ ಘಟನೆ ಆನಾಗ ನಿಕಲ ಮನಸ್ಸು ಸಡನ್ ನಮ್ಮ ಕೊನೊಕ ನಮ್ಮ ಒಂಜಿ ಪ್ರಾಣನೇ ಒರಿಪೋಡು, ಕಾಸು ಇಂಪಾರ್ಟೆಂಟ್ ಅತ್ತಂದು ಪನ್ಪುನ ಅಂಚಿನ ನಿಕಲ್ನ ಉಲೈಡ್ ಎಂಚ ಸಂಭಾಷಣೆ ನಡತನ ಆ ಪೊರ್ತುಡು?
ಚಿನ್ನ ಸಾಧಾರಣ ಬನ್ನ ಉರ್ವಸ್ಟೋರ್ ಮುಲ್ಪ ಲಾಲ್ ಬಾಗ್ ಪಾಸ್ ಅನ್ನ ಗಾಡಿ ಅಲ್ಲಿ ತನ್ನದೇ ಒಂಜಿ ಸಡನ್ ಒಂಚೂರು ಅಪ್ಸೆಟ್ ಆದ್ ಬೂರಿಯಲ್ ತರೆ ತಿರುಗಿದ ಲೆಕ್ಕ. ನಮಕ್ಲ ವಿಷಯ ದಾದಂದು ಗೊತ್ತಿಜ್ಜಿ ಅದೇ. ಸಾಧಾರಣ ಜ್ಯೋತಿ ಬಣ್ಣ ಕೈತಲ್ ಬನ್ನಗ ಅಲ್ಲಿ ಬಸ್ ಹಿಡ್ದು ತಿರ್ತು ಸೀಟ್ ಹಿಡ್ದು ತಿರ್ತು ಬೂರಿಯಲ್. ದೆತ್ತು ಬೊಕ ದಾದ ಮನ್ಪುಲೆಕ ನಮ್ಮ ಕೈತಲ್ ಬೊಕ ಹಾಸ್ಪಿಟ್ಲ್ ತಿಕ್ಕೊಂಡು ಕಂಕನಾಡಿ ಅಲ್ಪ. ಬೊಕ ಅಲ್ಪ ನಮ್ಮ ಸೀದಾ ಪೋಯಿನಿ ಕಂಕನಾಡಿ ಪೋದು ಹಾಸ್ಪಿಟ್ಲ್ ಪೋದು ಅಡ್ಮಿಟ್ ಮಲ್ತ್ ಬೈದ. ಅಲ್ಪ ಪೋದು ಅಡ್ಮಿಟ್ ಮಲ್ತದ್ದು ಎಂಕುಲು ಬೈದ ಅಲ್ಪ.
ಇತ್ತ ಪೇಶ್ ಪೇಷಂಟ್ ಎಂಚ ಉಲ್ಲೆರ್ ಸರ್?
ಹುಷಾರುಲ್ಲೆರಿಗೆ ಅವಾಗ ಆರ್ ಅಲ್ತ್ ಡಿಸ್ಚಾರ್ಜ್ ಆದ್ ಪೋತೆರಿಗೆ ಅಲ್ಪರ್ದ್.
ಇಂಚಿನ ಕಾರ್ಯ ಮನ್ಪುನಗ ನಿಕುಲು ಒವ್ವೇ ರೀತಿದ ಅಪೇಕ್ಷೆ ಇಜ್ಜಂದೆ ಮನ್ಪುವರ್, ಬಟ್ ಜನಕುಲು ಈ ರೀತಿ ಒಂಜಿ ಪ್ರೀತಿ ಕೊರೊಂದುಲ್ಲೆರ್ ಈ ಒಂಜಿ ವಿಷಯಡ್.
ಆ ಪೊರ್ತು ದಾಲ ತೂಯೆರೆ ಆಪುಜತೆ.
ದಾಯೆ ಪಂಡ ನಿಕುಲು ಮಂತಿನಂಚಿನ ಬೇಲೆ ಕುಡ ನಾಲ್ ಜನಲ ಮನ್ಪೊಡು, ಸಮಾಜಗ್ ಒಂಜಿ ಸ್ಫೂರ್ತಿ ಆವೊಡು ಪಂದ್ ಐತ ಬಗ್ಗೆ ದಾದ ಪನ್ಪರ್?
ಹೆಚ್ಚಿನಕುಲು ಮೂಲು ಸಿಟಿ ಬಸ್ ಪೂರ ಅವು ಪೂರ ತೂಪುಜೆರ್, ಹಾಸ್ಪಿಟಲ್ ಲೆತ್ತ ಪೋಪೆರ್ ಬಸ್ ದಕುಲು. ಒಂಜಿ ಡ್ರೈವರ್ ಆವಡ್ ಕಂಡಕ್ಟರ್ ಏರನ ಲೆತ್ತೊಂದು ಪೋಪೆರೆ, ಬುಡ್ದಂತು ಏರ್ಲ ಪೋಪುಜೆರ್, ಲೆತ್ತ ಪೋಪೆರೆ. ಅಂಚ ತೂಯೆರೆ ಆಪುಜತೆ ಅಪ ಆ ಪೊರ್ತುಡು ಕಾಸ್ ಅಂಚ ತೂಯೆರೆ ಆಪುಜಿ ಅಂದತೆ. ಹಾಸ್ಪಿಟಲ್ ಅಡ್ಮಿಟ್ ಮನ್ಪೊಡು ಆಪುಂಡು, ಲೆತ್ತೊಂದು ಪೋಡೆ ಆಪುಂಡು. ಪೋಯಿಜಿಂಡ ನಂಕೆ ಕೂಡ ರಿಸ್ಕ್, ನಮ್ಮ ಮಿತ್ತಿಗೆ ಬರ್ಪುಂಡು ಅಪವಾದ ಕುಡ ಒಂಜಿ.
ಕಣ್ಣು
ಅಕ್ಲು ಅಂಚ ಮಲ್ದೆರ್ ಇಂಚ ಮಲ್ದೆರ್ ದುಂಬೇ ಗೊತ್ತುಂಡತೆ ಅಂಚಾರ್ದಾರ ಲೆತ್ತ ಪೋಪೆರ್ ಹೆಚ್ಚಿನಕುಲು ಡ್ರೈವರ್ ಕಂಡಕ್ಟರ್ ಏರನ ಲೆತ್ತೊಂದು ಪೋಪೆರ್ ಹಾಸ್ಪಿಟ್ಲ್. ರಿಕ್ಷಾಡ್ ಐಟು ಐಟಮ್ ಲೆತ್ತ ಪೋಪೆರ್, ಎಂಕುಲು ಬಸ್ಸಿನೇ ಪತ ಪೋಯ.
ಕಾರ್ಯ ಎಡ್ಡೆ ಆವಡ್.
ಅಂಚ ನಂಕ್ ಆ ಪೊರ್ತು ತೂಯೆರೆ ಆಯ್ಜಿ ಗಾಡಿ ಏರ್ಲ ಬರ್ಪ್ ಬರ್ರೆ ಕೇನುಜೆರ್ ಒಂಜಿ. ಅಂಚ ಆ ಪರಿಸ್ಥಿತಿ ಬಸ್ಸೇ ಪೋಡಾಪುಂಡು, ಬಸ್ಸಿನೇ ಪತ ಪೋಯ.
ಎಸ್, ಇಂಚಿನ ಕಾರ್ಯ ನನಲ ಮುಂದುವರೆಯಡ್ ಸರ್, ಎಡ್ಡೆ ಆವಡ್. Thank you thank you. Driver ಏರು ಕಂಡಕ್ಟರ್ ನಿಕುಲು ರಡ್ಡ್ ಜನ ಇತ್ತಾರೆ.
ಕಂಡಕ್ಟ್ರಿ. ಹಾಂ, ಎಂಕ್ಲು ಪಂಡ ರಡ್ಡ್ ಜನ ಪಂಡ ಒಂಜಿ ಡ್ಯೂಟಿ ಹೆಚ್ಚಿಗೆ ಇತ್ತ ಒಟ್ಟಿಗೆ, ಅಂಚ ಒಟ್ಟಿಗೆ ನಿತ್ತ.
ಓಕೆ,
ಆ ಮಧ್ಯಾಹ್ನ ಅವು ಟೈಮ್ ಯಾನ್ಲ ಒಂಜಿ ಗಾಡಿಗೆ ಮಿತರಿಯೆ, ಅವು ಎನ್ನ ಬಸ್ ಬೆನ್ಪಿನ ಬಸ್ ಅವು. ಅಂಚ ಯಾನ್ಲ ಐಟ್ ಮಿತರಿ ಮೇರ್ ಪಂಡೆರ್ ಒಂಜಿ ಪೋಯಿ ಒಂಜಿ ಟ್ರಿಪ್ ಪೋದು ಬರ್ಕಂದ್ ಪೋನ್ನ ಆ ಟೈಮ್ಡ್ ಒಂದು ಆಯ್ನಿ ಅಂಚ.
ಒಲ್ಪ ಆತುಂಡು ಸರ್ ಘಟನೆ?
ಸರ್ ಅವು ಎಂಕ್ಲೆಗ್ ಒಲ್ಪ ಆತಂದು ಗೊತ್ತುಜ್ಜಿ ಇಂದು ಪೂರ. ಎಂಕ್ಲೆಗ್ ಸಾಧಾರಣ ಲಾಲ್ಬಾಗ್ದ ಬೊಕ ಕ್ಲೀನ್ ಒಂಚೂರು ಅಕ್ಲು ಪನ್ನೊಂದುಲ್ಲೆರ್ ಕೈ ಪೂರ ಪೂಜಿನಾಗ ಎಂಕ್ಲೆಗ್ ಲಾಲ್ಬಾಗ್ದ ಬೊಕ ಎಂಕ್ಲೆಗ್ ಕನ್ಫರ್ಮ್ ಆಂಡ್ ಹುಷಾರಿಜ್ಜಿ. ಬೊಕ್ಕ ಮೇರು ಒಂಚೂರು ನೀರು ಪೂರ ತಲ್ತೇರು ಸುರೇಶ್. ಆರ್ ನೀರು ಪೂರ ತಲ್ತದ ಆಯ್ ಬೊಕ್ಕ ಅಕ್ಲು ಓಕೆ ಓಕೆ ಪನೊಂದಿತ್ತೆರ್, ಓಕೆ ಓಕೆ. ಅಂಚ ಜ್ಯೋತಿರ್ಕೆ ಎನ್ನಗಲ ಪಂಡೇರ್ ಬೊಡ್ಚಿ ಎಂಕ್ಲು ಅಲ್ಲಿ ಓಕೆ ನಾರ್ಮಲ್ ಆವಲ್ ಅಂದ್. ಒಂಚೂರು ಜ್ಯೋತಿರ್ದ ಎದುರು ಬಲ್ಮಠ ಜ್ಯೂಸ್ ಜಂಕ್ಷನ್ ಪಾಸ್ ಆಯಿ ಸತಿಗೆ ಅಲ್ಲಿ ಅಲ್ಗೆ ಅನ್ಕಾನ್ಷಿಯಸ್ ತಿರ್ತು ಬೂರಿ ಅಲ್ಲ ಬೂರ್ದ ಬೊಕ್ಕ ಎಂಕ್ಲು ದೆರ್ತು ಅವ್ರು ಕುಲ್ಲೆ ಐಡೊಕ್ಕ ಡ್ರೈವರ್ಡ ಪಂಡ ತೂಕ ಪೋಯಿ ಪೋಯಿ ನನ ಉಂತುದು ಪ್ರಯೋಜನ ಇಜ್ಜಿ, ರಿಕ್ಷಾಗಂತೂ ಆಲ್ರೆಡಿ ಬ್ಲಾಕ್ ಉಂಡು, ಎಂಚೆಲ್ಲ ಆಪುಂಡು ಬಸ್ಸುನೇ ಪತೊಂದು ಪೋಯಿ. ಡ್ರೈವರ್ಲ ಪಂಡ್ರೆ ಪೋಪಿನೆ ಪೋಪಿನಿ ನನ್ನ ದಾಲ ತೂಯೆರೆ ಪೋಯಿನೆ ಸೀದಾ. ಆರ್ಲ ಒಂಚೂರು ರ್ಯಾಶ್ ಡ್ರೈವ್ ಮಲ್ತೆ ಪಂಡ ವಾರ್ನ್ ಪಾಡೊಂದು ಯಾನ್ ಬಿಗಿಲ್ ಪಾಡೊಂದು ಸೈಡ್ ಮೇರ್ ಡೋರ್ ಪೂರ ಉಂತೊಂದು ಪೋಯ.
ಒಂಜಿ ತರ ಎನ್ನನಾಗ ಸಿನಿಮೀಯ ರೀತಿ ಬಂದ ಆಪುಂಡು, ಬಟ್ ನಿಜವಾದ ನಿಕುಲು ಲೈಫ್ ಮಂದರ್.
ಆ ಟೈಮ್ಡು ಅವು ಪಂಡ ಆ ಟೈಮ್ ಎಂಕ್ಲೆಗ್ ಅವು ಪೂರ ಗೊತ್ತುಜ್ಜಿ. ಒಟ್ರಾಸಿ ಪೋಯಿ ಇಂದಾಂಡ್ ಬ್ಲಾಕ್ ಇತ್ತು ಒಂಚೂರು ಆಂಡ ಅಲ್ಪ ಕಾರ್ದ ಕಡೆ ಪೂರ ಒಂಚೂರು ಸೈಡ್ ಪೂರ ಕೇಂಡದು ಸೈಡ್ ಕೊಡ್ತೇರು ಪಬ್ಲಿಕ್ಲ ದಾಲ ಇತ್ತಿನ ಪ್ಯಾಸೆಂಜರ್ ಆವಡ್ ಎಂಕ್ಲೆಗ್ ಏರ್ಲ ಒಂಜಿ ಚೂರ್ಲ ಎಡ್ಡೆ ರೆಸ್ಪಾನ್ಸ್ ಕೊಡ್ತೇವೆ ಏರ್ಲ ಒಂಜಿ ಜನಲ ದಾಲ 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 ಮಲ್ತದಿಜ್ಜೆರ್. ಅಂಚ ಐಡ್ದೊಕ್ಕ ಪಿದಯಿ ಬತ್ತದು ಜನಕುಲ್ಲ ಪ್ಯಾಸೆಂಜರ್ ಲೇಟ್ ಆತ ಎಂಕ್ಲ ಬಸ್ಸು. ಬೊಕ್ಕ ಜನಕ್ಲೆಲ್ಲ ಒಂಜಿ ಅರ್ಧ ಸಾದಿರೆ ಒಂಜಿ ಸ್ಟಾಪ್ ಜಪಡೆ ಅಕ್ಲೆನ್ ಕಂಪ್ಲೀಟ್ ಮಲ್ಪೆರೆ ಆಯ್ಜಿ ಎಂಕ್ಲೆ.
ಹ್ಮ್ ಹ್ಮ್
ಅಕುಲು ಓಕೆ ದಾಲ ಪ್ರಾಬ್ಲಮ್ ಇಜ್ಜಪ್ಪ ಎಂಕ್ಲು ಜತ್ತು ಪೋಪ ನಿಕುಲು ಮಲ್ತಾರತ್ ಇದು ಅಂದ್ ಪಂಡೇರು ಒಂಜಿ ರೆಸ್ಪಾನ್ಸ್ ಕೊರಿಯೆರ್ ಒಂಚೂರು.
ಹ್ಮ್ ಹ್ಮ್ ಹ್ಮ್
ಈತ್ ಮಲ್ಲ ರೆಸ್ಪಾನ್ಸ್ ತಿಕ್ಕುನೊಂದು ಬೊಕ್ಕ ಗೊತ್ತಾಂಡ್ ಎಂಕ್ಲೆಗ್ ಪೂರ ಪಂಡೆ ನಿಕುಲು ಮಲ್ತಿನ ಬೇಲೆ ಒಂಚೂರು ಸಮಾಧಾನ ಉಂಡು.
ಇತ್ತೆ ಇಂಚಿನ ಘಟನೆ ಪೂರ ಅನ್ನಗ ಕೆಲವೇರು ದಾದಂದು ಪನ್ನಗ ಏರಂಡಲ ಕಾಪಾಡೇರೆ ಬರ್ಪೇರ ಅಂದ್ ಕಾಪುವೆರ್, ಆಂಬುಲೆನ್ಸ್ ಬರ್ಪುಂಡು ಅಂದ್ ಕಾಪುವೆರ್. ಅಂಚ ಕಾತಂಡವರಿ ಪೇಷಂಟ್ ಸೈತೆ ಪೋಪುನ ಚಾನ್ಸಸ್ ಉಂಡು. ಈ ಒಂಜಿ ಸಂದರ್ಭಡ್ ನಿಕ್ಲೆಗ್ ಒಂಜಿ ಉಪ್ಪುನ ಪ್ರೆಷರ್, ಒಂಜಿ ಕಡೆ ದನಿನ ಫೋನ್ ಬರೊಂದುಪ್ಪುಂಡು ರೈ ನಿಕಲ್ನ ರೌಂಡ್ ಆಂಡ ಪಂಡದು, ಕುಡೊಂಜಿ ಕಡೆ ಟೈಮ್ ಕೀಪರ್ ಈ ಪೊರ್ತು ಈ ಜಾಗೆಗ್ ಮುಟ್ಟೋಡೆ ಪಂಡದು ಉಪ್ಪುಂಡು. ಆ ಪ್ರೆಷರ್ ನಡುಟು ಮಂತಿನ ವಿಷಯ.
ಅವು ಇತ್ತಿಜಿ ಯಾನ್ ಎಂಕ್ಲೆಗ್ ಧೈರ್ಯದ ಎಂಕ್ಲ ದನಿ ದಾಲ ದನಿ ಎಂಕ್ಲೆಗ್ ಪಂಡೆರ್ ಟ್ರಿಪ್ ಕಟ್ಟಾಯಿನ ಪೂರ ನಮಕ್ ಅವು ನಿಕುಲೊಂಜಿ ಜೀವ ಕೊರ್ತಾರತ ಅವು ಗ್ರೇಟ್. ದನ್ನ ಎಡ್ಡೆ ರೆಸ್ಪಾನ್ಸ್ ದಾಲ ಟ್ರಿಪ್ ಕಟ್ಟಾಯಿನಕ್ಕೆ ದಾಲ ಇಜ್ಜಿ ಓಕೆ ಬೈಕ್ ಪೂರ ದಾಲ ಆಯ್ತು ದಾದಾರ ಒಂಚೂರು ಒಂಚಿ ಎಲ್ಲಿಯ ಕಾಸ್ದ ವಿಷಯ ಒಂದು ಜೀವ ಒರಿಂಡತ ಐಟ್ ದಾಲ ಇಜ್ಜಿ ದನ್ನಲ ಸಪೋರ್ಟ್ ಸೂಪರ್ ಉಂಡು ಸರ್.
ಜನ ಜನಕುಲು ಕೊರೊಂದು ಪುನ ರೆಸ್ಪಾನ್ಸ್ ಎಂಚ ಉಂಡು?
ಇದು ಒಲ್ಪ ತಿಕ್ಕುನಲ ಗುರ್ತ ಮಲ್ತೊಂದುಲ್ಲೆರ್ ಬೊಕ್ಕ ಅಲ್ಲ ಆರೆ ಮೇರೆ ಅವೊಂಜಿ ಬೊಕ್ಕ ಮಸ್ತ್ ಜನ ಫೋನ್ ಮಲ್ತೊಂದುಲ್ಲೆರ್. ಪಿದಯ್ಡ್ದಲ ಫೋನ್ ಫೋನ್ ಬತ್ತುಂಡು ಮಸ್ತ್ ಜನಕ್ ಫ್ಯಾಮಿಲಿ ಹಿಡ್ದವ್ರು ವೈಟ್ಲವಡು ಇಲ್ಲದಕ್ಲೆ ಹಿಡ್ದವ್ರು ಒಂಜಿ ದಾದ ಒಂದು ದೇವೆರ್ ದೇವರೊಂಜಿ ಕಣ್ಣು ಬುಲೆಲಕ ಆತುಂಡು ಆತೆ ಆತೆ ಪನೊಲಿ.
ಅಕನ ಪೇಷಂಟ್ ನ ಕಡೆಡ್ದ್ ದಾದನ ರೆಸ್ಪಾನ್ಸ್ ಉಂಡ? ಪೇಷಂಟ್ ಎಂಚ ಉಲ್ಲೆರ್? ಅಕನ ಇಲ್ಲದಕುಲು ದಾಲ ನಿಕ್ಲೆನ್ ಕಾಂಟ್ಯಾಕ್ಟ್ ಮಂತೆರ?
ಇಜ್ಜಿ ಸರ್, ಅಕುಲು ಮಲಯಾಳ್ಸ್, ಅಕುಲು ಮಲಯಾಳ್ಸ್ ಅಕುಲು ಪೂರ ಬೈದಿನಕುಲು. ಅಕ್ಲ ಅಕ್ಲ ದಾಲ ರೆಸ್ಪಾನ್ಸ್ ಈತ್ನೆಟ ದಾಲ ಇಜ್ಜಿ. ಕಾನಿ ಕೇನ್ನೆಗ್ ಎಂಕುಲು ಪೋಡ ಪನಿಕ್ ಅಕುಲು ಪಂತೆರ್ ಎಂಕುಲು ತೂಪ ನಿಕುಲು ಪೋಲೆ ಸರ್ ಪನ್ನೆಕ್ ಎಂಕುಲು ಬೈದಿನಿ.
ನಿಕುಲು ನಿಕನ ಕೆಲಸ ಮುಗಿತು ಕೊರಿಯರ್ ಅಡೆಗೆ ಎಡ್ಡೆ ಎಡ್ಡೆ ರೀತಿ.
ಹಾಂ ಹಾಂ ಅಡೆಗೆ ಬೈದ. ಹಾಂ ಒಂದು ಪಾಡ್ದು ಅಲ್ಪ ಅಕುಲು ಪಂಡೆರ್ ನಿಕ್ ಎಂಕುಲು ಕೇಂಡೇನ ಅಲ್ಪ ಪೋಲಿ ಆ ಡಾಕ್ಟರ್ ಎಲ್ಲ ಕೇಂಡ ಓಕೆ ಅವರು ಇದ್ದಾರಲ್ಲ ನೀವು ಹೋಗಿ ಪಂಡೆರ್.
ಹ್ಮ್ ಹ್ಮ್ ಹ್ಮ್
ಐಡ್ ಬೊಕ ಗಾಡಿ ದೆತ್ತೊಂದು ಬರೊಡು ಎಂಕ್ಲೆ ಒಂಜಿ ಟ್ರಿಪ್ ಆವೊಡೆ ಆಂಡ ಅವು ಆಯ್ಜಿ ಟೈಮ್ ಆಯ್ಜಿ. ಆಂಡ ಗಾಡಿ ಉಂತುಲಕ ಇಜ್ಜಿ ಹಾಸ್ಪಿಟ್ಲ್ದಲ್ಲೇ ಬಸ್ ಉಂತೆರೆ ಇಜ್ಜಿ. ಒಂಜಿ ಪೋತಿನ ಎಂಕ್ಲು ರಾಂಗ್ ಅಂತ ತೋಜುಂಡು ತೂಯೆರೆ ಪೋಂಡ ಐಕ್ ಅಲ್ಪಡ್ದು ಬ್ಲಾಕ್ ಆವಡದೆ ಅಲ್ಪ ಆಂಬುಲೆನ್ಸ್ ಸೀದಾ ಗಾಡಿ ಸೀದಾ ಬತ್ತ.
ಹಾ
ಐಡ್ ಬೊಕ ಎಂಕ್ಲೆ ಗೊತ್ತು ಎಂಕ್ಲೆ ರಾತ್ರಿ ಒಂಜಿ ಕಾಂಡೆ ಕಾಂಡೆರ್ದ್ ಬೊಕ್ಕ ಒಂಚೂರು ವೈರಲ್ ಆಯ್ಬಕನೆ ಇಂಚ ಇಂಚ ವಿಷಯ ಗೊತ್ತಾಯ್ತು.
ಎಡ್ಡೆ ಉಂಡು ಸರ್, ಇಂಚಿನ ಕಾರ್ಯ ನನ್ಲಾತ್ ಮಂತೊಂದುಪ್ಪುಲೆ, ದೇವರ ಎಡ್ಡೆ ಅನ್ಪಾಡ್. Thanks. ಈ ಒಂಜಿ ಸಂದರ್ಭಡ್ ಬಸ್ಸನ್ನು ಚಾಲನೆ ಮಂತಿನಂಚಿನ ಗಜರಾಜರ್ ನಮ್ಮೊಟ್ಟಿಗೆ ಸರ್. ಸುರುಕಾದ್ ನಮಸ್ಕಾರ.
ನಮಸ್ತೆ ಸರ್, ನಮಸ್ತೆ.
ಅಂಚನೆ ಇರ್ ಮಂತಿನಂಚಿನ ಒಂಜಿ ದೇವತಾ ಕಾರ್ಯ ಇನಿ ಜನಕುಲಿತ ಮೆಚ್ಚುಗೆ ವ್ಯಕ್ತಪಡಿಸೊಂದುಲ್ಲೆರ್, ದೇವರೇ ಮೆಚ್ಚುನಂಚಿನ ಕೆಲಸ.
ಅಂದ್ ಸರ್, ಅಂದ್ ಸರ್. ದೇವೆರ್ನ ದೇವೆರ್ನ ದಯೆಟ್ ಉಂದ ಉಂದಾತಿನತ್ತಂದೆ ಅರ್ನ ಪೊಣ್ಣನ ಒಂದುಲ ಅಂಚೆನೆ ದೇವೆರ್ನ ದಯೆಟ್ ಎಲ್ಲ ದಾಲ ಹೆಚ್ಚು ಕಮ್ಮಿ ಆತುಂಡ ಇಂದು ಇಂದು ವಿಷಯನೇ ಬೇತೆ ಇತ್ತುಂಡು.
ಖಂಡಿತ ಖಂಡಿತ.
ಆಂಡ ಯಾನ್ ಎಂಕುಲು ಈತ್ ಪೂರ ಆಪುಂಡಂದು ಎಂಕುಲು ಕನ ಮನಸ್ಸು ಎನ್ನುದುಜ. ಪಂಡ ಈತ್ ಅಪ್ರಿಷಿಯೇಟ್ ಮನ್ಪುವೆರ್ ಪಂದ್ ಪೂರೆಲ ಸುಮಾರು ಕೊಡಿಟ್ ಕಾಲ್ ಬರೊಂದುಂಡು, ಅಡೆ ಬಲೆ ಇಡೆ ಬಲೆ ಅಡೆ ಬಲೆ. ಆಂಡ ಎಂಕುಲ ಎಂಕುಲ ಡ್ಯೂಟಿ ಬುಡ್ದು ಅವ ಆಯ್ನಾತ್ ಎಂಕುಲು ಪೋವೊಂದುಲ್ಲ. ಆಂಡ ಜಾ ಲೆಕ್ಕ ಪಂಡ ಪೂರೆಲ ಸ್ಪಂದ ಸ್ಪಂದಿಸ ಆವೊಂದಿಜ್ಜಿ.
ಇತ್ತೆ ಒಂಜಿ ಪನ್ಪಿನ ಸರ್, ನಮ್ಮ ಸಿಟಿ ಬಸ್ ದಕ್ಲೆನ್ ತೂಪ, ಸಿಟಿ ಬಸ್ ದಕುಲು ಒಂಜಿ ಬಾರಿ ಪ್ರೆಷರ್ ಉಪ್ಪುವೆರ್. ಒಂಜಿ ರೋಡುಲು ಸರಿ ಇಜ್ಜಿ, ಅವ್ಲು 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 ಗುಂಡಿ, ಬೊಕ್ಕೊಂಜಿ ಈತ್ ಜಾಗೆಲೆಡ್ ಸಿಗ್ನಲ್, ಒಂಜಿ ಈತ್ ಜಾಗೆಲೆಡ್ ಎನಿ ಟೈಮ್ ಬ್ಲಾಕ್. ಅವು ನಮಕ್ ದುಂಬೆ ಗೊತ್ತುಂಡು, ಇತ್ತ ನಂತೂರು ಬಂಡ ಬ್ಲಾಕ್ ಬಂಡದು. ಅಂಚಿನ ಜಾಗೆನ್ ಪೂರ ಕಡತದ ನಿಕುಲು ಜನಕ್ಲೆನ್ ಕರೆಕ್ಟ್ ಟೈಮ್ಗೆ ಎತ್ತವಡು. ಆ ಒಂಜಿ ಪ್ರೆಷರ್ದ ನಡುಟು ಇಂಚ ಆನಾಗ ಸಡನ್ ನಿಕುಲು ಎಂಚ ವಿಚಲಿತ ಆಪರ ಎಂಚ
ಅವು ಆ ಟೈಮ್ಡ್ ಒಂದು ಫುಲ್ ನರ್ವಸ್ ಆತ ಎಂಕುಲು. ಫುಲ್ ನರ್ವಸ್ ಪಂಡ ಎಂಕಲ್ನ ಕೈ ಕಾರ್ ಚೌಲಿ ಆತುಂಡು ಪೋಡಿದ್.
ದಾದ
ಇಂದು ದಾದ ಮನ್ಪುನು ದಾದ ಮನ್ಪುನು ದಾದ ಒಂಜಿ ದೇವೆರ್ನ ದಯೆಟ್ ಒಂಜಿ ರಪ್ಪ ಮಂಡೆ ಪೋಂಡು. ಎಂಕುಲು ಓಲ್ಲ ಬೊಕ ರಿಕ್ಷಾ ಗಿಕ್ಷಾ ಓಲ ತೂಯಿಜ, ಸೀದಾ ಸೀದಾ ಪೋಯಿನೆ ಬೊಕ ನೆತ್ತೊಲೆ ಹಾಸ್ಪಿಟಲ್.
ಪಂಡ ನಿಕ್ಲೆಗ್ ಈ ಒಂಜಿ ಪ್ರೆಷರ್ ಉಪ್ಪುಂಡತ್ತೆ, ಟೈಮ್ ಕೀಪರ್ ಈ ಪೊರ್ತುಗು ಬರಡೊಂದು ಪನ್ಪೇರು, ದನಿನ ಗಡಿ ಗಡಿ ಕಾಲ್ ಬರೊಂದು ಉಪ್ಪುಂಡು ಎಂಚ
ಅಂದ್ ಆಂಡ ಆ ಟೈಮುಡು ದಾದ ಪಂಡ ಎಂಕುಲು ಅವು ಪೂರ ತೂಯಿಜ, ಕಲೆಕ್ಷನ್ ತೂಯಿಜ, ಟ್ರಿಪ್ ಕಟ್ಟಾಪುಂಡು ತುಲೆ. ಆ ಗಾಡಿಡ್ ಒಂಜಿ ರಡ್ಡ್ ರಡ್ಡರೆ ಸಾವಿರ ಒರಿಯುಂಡು. ಒಂಜಿ ಟ್ರಿಪ್ ಕಟ್ಟಾಂಡ ಒಂಜರೆ ಸಾವಿರ ಪೋಪುಂಡು. ದನಿಕಾಲ ಆನಿ ದಾಲ ಇಜ್ಜಿ ದಾಲ ಇಜ್ಜಿ ಪಂಡ ಡೀಸೆಲ್ ಕಾ ಡೀಸೆಲ್ ಬೊಕ್ಕ ಆತೆ ಬೊಕ್ಕ ದಾಲ ಒರಿಯುಜಿ ಗೊತ್ತಾಂಡೆ ದನಿಕ್.
ಇಂಚ ಅರ್ನ ಅರ್ನ ಆರು ಮಾತ್ರ ಬಾರಿ ಶ್ರವಣ ಬಂದು ಬಾರಿ ಮಂದಿ ನಿಕುಲು ಐ ಐತ ಬಗ್ಗೆ ಇನ್ನೂ ಇತ್ತಿನೇಟಲ್ಲ ಕಲೆಕ್ಷನ್ ಅವಡು ದಾಲೇಜ್ ದಾಲ ಪಾತಿರ್ಜಿ ಮಾನವೀಯತೆ ಅವು ಐಟೊಂಜಿ ಆರು ಆವೊಲಿ ಶ್ರವಣ.
ಮಾನವೀಯತೆ ಸ್ವರೂಪ. ಸರ್, ಏತ್ ವರ್ಷದ ಡ್ರೈವಿಂಗ್ ಕೆಲಸ ಮಂತೊಂದುಲ್ಲರ್, ಇಂಚಿನ ಘಟನೆ ನೆರ್ದುಮು ನಡತದನ ಇರ್ನ ಎಕ್ಸ್ಪೀರಿಯನ್ಸ್?
ನೆರ್ದು ಮಾತುಂಡು ಆಂಡ ಇಂಚ ಎಂಕುಲು ಮಂದಿ ಪಂಡ ಲೈಟ್ ಆದ್ ಒಂಜಿ ಚೂರು ಆದ್ ಪೂರ ಆತುಂಡು. ಪಂಡ ಬ್ರೇಕ್ ಪಾಡ್ನ ಪೆಟ್ಟು ಪೂರ ಪಂಡ ಯಾನ್ ಪನ್ಪುನ ಐತ ಮುರಾನಿ ಒಂಜಿ ಇಂಟರ್ವ್ಯೂ ಆವುಂಡು ಇಂಚೆನೆ ಇಂಟರ್ವ್ಯೂ ಆನಗ ಅವ್ಲು ಬಸ್ತ ಒಂಜಿ ವಿಷಯ ಪಾತೆರಿಯೆರ್. ಪಂಡ ಯಾನ್ ಬ ಗಾಡಿದ two wheeler four wheeler three wheeler ಪೂರ ಉಂಡತೆ ಬಸ್ತ ನಡು ನಡುಗು ಬತ್ತದು ಉಂತುನೇಟ್ ಒಂಜಿ ಒಂಜಿ ಹಾರ್ನ್ ಪಾಡ್ಂಡ ಬೊಕ್ಕ ನಡುಟೆ ಪೋಪಿನಿ ಬಸ್ತ ಸೈಡ್ ಕೊರ್ಪುಜೆರ್.
ಹ್ಮ್ ಹ್ಮ್ ಅಂದಂದ
ಮುರಂದ ಇಂಟರ್ವ್ಯೂ ಬೊಕ್ಕ ಒಂತೆ ಚೇಂಜಸ್ ಉಂಡು ಮಲ್ತ್ ಒಂಜಿ ದಾಲ ಇಜ್ಜಿ ಪಂಡ ಒಂಜಿ ಟ್ವೆಂಟಿ ಫೈವ್ ಪರ್ಸೆಂಟ್ ಚೇಂಜಸ್ ಉಂಡು ಪಂಡ ಗೊತ್ತಾವೊಂದುಂಡು.
ಇರೆಗ್ ಗೊತ್ತ ಒಂದುಂಡು.
ಆಂಡ ಇತ್ತೆ ಇರೆಗ್ ಇತ್ತೆ ಈ ಮುಖಾಂತರ ಪಂಡ ಪಂಡಿ ಬೊಕ್ಕ ಒಂಜಿ ಫಿಫ್ಟಿ ಪರ್ಸೆಂಟ್ ಆಂಡಲ ಒಂಜಿ ಜನಕುಲು ಟೂ ವೀಲರ್ ದಕುಲು ಆವಡ್ ಫೋರ್ ವೀಲರ್ ದಕುಲು ಆವಡ್ ಉಂದೆನ್ ತೂ ಇಂಟನ್ ತೂದು ತೂದಾಯಿ ಬೊಕ್ಕ ಆಂಡಲ ಒಂಜಿ ಚೂರು ಫಿಫ್ಟಿ ಪರ್ಸೆಂಟ್ ಚೇಂಜ್ ಆಪರ್ ಅಂದ್ ಪಂದ್ ಎಂಕ್ ಒಂಚೂರು ಧೈರ್ಯ ಉಂಡು.
ಹ್ಮ್ S S S S S S
ಗೊತ್ತಾಂಡೆ ಒಂಜಿ ಇತ್ತೆ ಮುರನಿ ಐತ ಐದು ಬೊಕ್ಕ ಕಂಟಿನ್ಯೂ ರಡ್ಡ್ ದಿನ ಡ್ಯೂಟಿ ಮಂತೆ ಒಂಜಿ ಒಂಜಿ ಹಾರ್ನ್ ಪಾಡ್ನಾಗ ಟಪ್ಪ ಬರಿಕ್ ಹೋದಾಡ್ ಸೈಡ್ ಮಿರರ್ ತೂಪೆರ್ ಆ ಗಾಡಿ ಬಸ್ ಅವು ಮೇನ್ ಬೋರ್ಡ್ ಐನವು ದಯ ಪಂಡ ಒಂಜಿ ಬಸ್ ಒಂಜಿ ಬ್ರೇಕ್ ಪಾಡ್ನಾಗ ಉಲಾಯಿಡಿತ್ತಿನ ಇಲ್ಲ ಜೋಕುಲು ಇಂಚ ಬತ್ತಿನ ಪ್ರಾಯದಕುಲು ಉಪ್ಪೇರು.
ಹಾಂ
ಅವು ವಿಷಯ ದಾದ ಆಪುಂಡು ಪಂಡ ಇಂಚ ಇಂಚ ಪತೊಂದು ಉಪ್ಪೇರು ಗೊತ್ತುಂಡೆ ರೋಡ್ ಇಂಚ ಪತೊಂದು ಉಪ್ಪೇರು ಬಸ್ತೆ ಬ್ರೇಕ್ ಹಾಕ ಒಯ್ತು ಬ್ರೇಕ್ ಹಾಕ ಇಂಚ ಆಪುಂಡು ಇಂಚ ಆನ ಇರೆಗ್ ಶೋಲ್ಡರ್ ಆತ್ ಅತ್ತು ಅತ್ತು ಶೋಲ್ಡರ್ ಇನ್ನು ಪೊಲಿಯುಂಡು ಶೋಲ್ಡರ್ ಏನು ಆಪುಂಡು ಬ್ರೇಕ್ ಪಾಡ್ನ ಪೆಟ್ಟು ಗೊತ್ತಾಂಡೆ.
ಅಂದ್ ರೋಡ್. ಹ್ಮ್ ಕೈ ಹಾಕದು ಹೋಗ್ಕೊಂಡು, ತರೆ ಹಾಕದು ಹೋಗ್ಕೊಂಡು, ಲಾಕೆಟ್ ತಪ್ಪು. ಹ್ಮ್ ಹ್ಮ್ ಹ್ಮ್
ಬೊಕ್ಕ ಶೋಲ್ಡರ್ ಒಂದು ಆಂಡ ಬೊಕ್ಕ ಎಂಕ್ ಅವಿಕ್ ಎಂಕುಲು ಲೆತ್ತೊಂಬತ್ತಿನಲ್ಲ ಉಂಡು ಆಸ್ಪತ್ರೆಗೆ.
ಅಂಚ ಅದು.
ಆ ಅಂಚ ಆದ್ ಮಂಡೆಗೆ ತಾಗ ಬಾಲೆದ ಒಂಜಿ ಮಂಡೆಗೆ ತಾಗದು ನೆತ್ತೆರ್ ಬತ್ತದು ಎಂಕುಲು ಡಾಕ್ಟರ್ ಪೋದು ಟ್ರೀಟ್ಮೆಂಟ್ ಕೊರ್ತಿನಲ್ಲ ಉಂಡು. ದಾದ ಮನ್ಪುನು ಏನ ತಪ್ಪು ಯಾನ್ ಬ್ರೇ ನಮ್ಮ ಐತ ಬ್ರೇಕ್ ಪಾಡ್ಜಿನ ಆಯ್ ಅಡಿಕೆ ಅವೇನು ಪೂರ ಪಬ್ಲಿಕ್ ನಮ್ಮ ಥಿಂಕ್ ಮನ್ಪೊಡು. ಈ ಅದೇ ಪಂಡ ಕೆಲವರಿಗೆ ಗೊತ್ತೇ ಇಜ್ಜಿ ಬಸ್ ಉಲಾಯಿ ಕುಲ್ಲು ಗೊತ್ತಿಜ್ಜಿ ಡೈರೆಕ್ಟ್ ಕಾರ್ ಡೆ ಪೋಪಿನಿ ಕಾರ್ ಡೆ ಬರ್ಪಿನಿ ಟೂ ವೀಲರ್ ಟೂ ವೀಲರ್ ದ ಕುಲ್ಲಂಚಿನಿ.
ಹ್ಮ್
ಯಾನ್ ಯಾನ್ ಮನ್ಪುನ ಯಾನ್ ಅರಡು ಒಂಜಿ ವಿಷಯ ಪಂಡೆ ಬೈಕ್ ಬೈಕ್ಡ್ ಪೋನಾಗ ಇರೆಗ್ ಬೇತೆ ದಾಲ ಬೊಡ್ಚಿ ಮೂಲೆ ಒಂಜಿ ತೂಲೆ ಒಂಜಿ ಜಾಗಡ್ ಒಂಜಿ ನಮ್ಮ ಪಿ ವಿ ಎಸ್ ದಿಂಚಿ ಬರ್ಪಿನಾಗ ಒಂಜಿ ಸೀದಾ ನಮ್ಮ ಜೈಲ್ ರೋಡ್ ಪೋಪಿನ ರೋಡ್ ಕಟ್ಟೆದಲ್ಪ ಅವಲೊಂದು ಖಾಲಿ ಐದು ನಿಮಿಷ ಒಂದು ತೂಲೆ ಅಂಚಿಡ್ ಬರ್ಪಿನಕುಲು ತಂದೂರ್ದಲ್ಪ ಬರ್ಪಿನಕುಲು ಟೂ ವೀಲರ್ ಅವಡು ಫೋರ್ ವೀಲರ್ ಅವಡು ತೂಲೆಗೆ ಅಕುಲು ಇಂಚ ತೂಪುಜೆರ್ ರೈ ರೈಟ್ ಬರ್ಪಿನ ಗಾಡಿ ತೂಪುಜೆರ್ ಲೆಫ್ಟ್ ಇಂಚ left day left Day ಪೋಪಿನಿ.
ಹ್ಮ್ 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 ಕರೆಕ್ಟಾ? ಹ್ಮ್ ಹ್ಮ್ ಕಾಲು ಲೆಫ್ಟ್ ಕರೆಕ್ಟ್ correct correct correct.
ಅವೇ ಮೀನ್ ಪನ್ಪುನ ಒಂಜಿ ವಿಷಯ ಆಯರ ಬಲ್ಲಿ ಬಸ್ ತಾಯಗ್ ಬ್ರೇಕ್ ದಿಕ್ಕಿಜಿ ಒಂಜಿ ವಿಷಯ ಪನ್ಪಿನಿ ಮಿಷಿನ್ ಅವು ಒಂಜಿ ಮಿಷಿ ಅವು ಮಿಷಿನ್ ಯಾವ ಯಾವ ಗ್ಯಾರಂಟಿ ಪನ್ರೆ ಆಪುಜಿ ದಾದ ಆಪುಂಡು ಇಂಜ ಪನ್ರೆ ಆಪುಜಿ.
ಹ್ಮ್ ಅಕಸ್ಮಾತ್ ದಾಲ ಆಂಡ ಬಂದು. ಖಂಡಿತ ಖಂಡಿತ.
ಆಂಡ ಒಂಜಿ ವೇಳೆ ತಿಕ್ಕಿಜಿ ಏನ ತಪ್ಪು ಪನ್ಲೆ ನೆಟ್ ಬಸ್ತಾಯನ ತಪ್ಪ ಅತ್ತತ್ತು ಬಸ್ತಾಯನ ತಪ್ಪ ಅದು ಟೂ ವೀಲರ್ ದಾಯನ ತಪ್ಪ
ಹ್ಮ್ ಪೂರೆಲ್ಲ ಬಾಂಡು ಬಸ್ತಾಯ ನಾನು ಅದು ಜನ.
ತೂಪಿನಿ ಮಲ್ಲ ಗಾಡಿ ಉಂಡು ಅಕಲ ಮಿತ್ತು.
ಅದು ಹಾಗೆ ಹಾಗೆ ಎಂಚಿನ ಶಿಕ್ಷೆ ಹಾಗೆ ಕಾನೂನು ಪ್ರಕಾರ ಎಂಜಿನ ಶಿಕ್ಷೆ?
ಕೊಲೆಗಾರೆ ಬಂದು ಅದು ಹೋಗುದು.
ಪತ್ತು ವರ್ಷ ಜೈಲಿಗೆ ಎತ್ತಿತ್ತೆ, ಏನು ದಂಡ ಆಯ್ತು ಏಳು ಲಕ್ಷ ಏನು ದಂಡಗೆ. ಆತ ಹಾಗೆ ಆತ ಕಾಸು ಪುಂಡ ಆಯ್ ಡ್ರೈವ್ ನೆಟ್ ಬೆನೋಡ.
ಖಂಡಿತ.
ಆಯ್ಗೆ ಒಂಜಿ ಸ್ವಂತ ಬೇರೆ ಬೇರೆ ಪೂಜ ಆತ ಕಾಸು ಇತ್ತಿನ ಹಾಗೆ.
ನಿಜ ನಿಜ
ಇಂದು ತುಲೆ ಒಂದು ಪಾಪದಕ್ಲೆ ಮಸ್ತ್ ಒಂದು ಮಂದಿರ್ ನೆಟ್ ಈ ವಿಷಯ. ದಯ ಪಂಡ ಯಾನು ಪನ್ಪುಂಡ ಡ್ರೈವಿಂಗ್ ಲೈಸೆನ್ಸ್ ಕೊರ್ನಾಗನೆ ಅಕ್ಲೆಗ್ ಇಂದು ಕೊರಡು, ಇನ್ಸ್ಟ್ರಕ್ಷನ್ ಕೊರಡು. ಇಂದೇ ರೈಟ್ ಬನ್ನಾಗ ರೈಟ್ ತೋಡು, ಲೆಫ್ಟ್ ತೂಪಿನತ್ತು ಅಕ್ಲೆ ಪನೋಡು. ಇಜ್ಜ ಉಂತುಲೆ ಅವಲು ಅಧಿಕಾರಿನಾಗ ಉಂತುಲೆ ಏರ ಇಂಚ ಪೋಪಿ ಆಯನ ಬರಿಟ್ ಒಂದು ಐದು ಸಾವಿರ ಪಾಡ್ಲೆ.
ಖಂಡಿತ.
ಇತ್ತು ಆಯ ಮಂತಿನ ತಪ್ಪುಗು ಧರ್ಮಗು ಮಲ್ಲಗಾಡಿದೆ ಕಟ್ಟೋಡದೆ.
ಖಂಡಿತ.
ಒಂಜಿ ಐದು ಐದು ಸಾವಿರ ಪಾಡ್ಲಿಕ್ಕೆ ರಡ್ಡು ಸತಿ ಅಪ್ಪಗ ಆಯನ ಮಂಡೆ ಇಂಚ ತಿರುಗುಂಡು ಐದು ಸಾವಿರ ರಡ್ಡು ಸತಿ ಬೂರ್ನಾಗ ಇಂಚಾಬು ಇಂಚಾಬು ತಿರುಗುಂಡು ಆ ಗಾಡಿ ಬರೋದುಂಡು. ಹಾಂ ಹಾಂ ಅಂಚ.
ಎಸ್, ಇತ್ತೆ ಈ ಒಂಜಿ ವಿಷಯದ ಬಗ್ಗೆ ನಮ್ಮ ತುಳುನಾಡದ ಜನಕುಲು ಕೊರೊಂದು ಪುನಃ ಶ್ಲಾಘನೆದ ಬಗ್ಗೆ ದಾದ ಪನ್ಪರ್?
ಬಾರಿ ತುಳುನಾಡದ ಕೆಲವರು ಮತ್ತೆ ಯಾನ್ ರೀಚ್ ರೀಚ್ ಆಯ್ ರಾಯಿಜಿ ದಯಮಂತದ ಸಮಿಸೋಡು ಸಮಿಸೋಡು ದಯಮಂತದ್ದು ದಯ ಪಂಡ ಸುಮಾರು ಕಾಲ್ ಬೈದನು ಅಡೆ ಬಲೆ ಇಡೆ ಬಲೆ ಪಂಡ ಎಂಕ್ ಎನ್ನ ಬೇಲೆದ ನಡುಟು ಎಂಕ್ ಬೇಲೆ ಜಾಬ್ ಆಯ್ಬೊಕ ಎಂಪ ನಡು ನಡು ತಿಕ್ಕದೆ ಮಧ್ಯಾಹ್ನ ಒಂಚೂರು ರೆಸ್ಟ್ ಇತ್ತಿನ ಟೈಮ್ಡು ಒಂಜಿ ರಡ್ಡು ಬತ್ತದ ಸನ್ಮಾನ ಪೂರ ಮಂತ್ ಪೋತೆರ್. ಬೊಕ್ಕ ಬಯ್ಯ ಏಳು ಗಂಟೆ ಹಿಡ್ದು ಬೊಕ್ಕ ಕೆಲವರಿಗೆ ರೀಚ್ ಆತೆ ಪೂರೆಗ್ಲ ಹಿಂಗೆ ಒಂದು ಮನ್ಪೆರ ಆಯಿಜಿ. ಅವೇ ಒಂಜಿ ಒಂಚೂರು ಅಕ್ಲೆಗ್ ಇಂದುಲಪ್ಪು ತಿಕ್ಕಿಜೇರು ಬತ್ತಿಜೇರು ಬೇಜಾರು ಅನ್ಪೆರೆ ನಾನು ನಮ್ಮ ಮಿತ್ತು ಬೇಜಾರು ದೀವಂದ್ರೆ ಬಲ್ಲಿ ಇಂದು ಅನ್ಕೇನೊಂದುಲ್ಲ.
ಎಸ್, ಇತ್ತೆ ಒಂಜಿ ನಿಕುಲು ಮಂತಿದಿನಂಚಿನ ಘಟನೆ ಒಂಜಿ ಸಿನಿಮ್ ಸಿನಿಮಾಡ್ ಆಪಿನಂಚಿನ ಘಟನೆ ಅದೇ ಸಡನ್ ಪನ್ನಗ ನಮಗ ನಂಬೆರ್ಲ ಬುಜ್ಜಿ. ತ ನ್ಯೂಸ್ ಬತ್ತನೆ ನಾನು ವೀಡಿಯೋ ತೂನಾಗ ತಾದ ಮೇರೆ ಒಂದು ನಿಜನಾಥ ಪಿಕ್ಚರ್ ಶೂಟಿಂಗ್ ಬಂದಲ ಏನೋರು ಎನ್ನೆ. ನಮ್ಮ ಚಾನಲ್ ಸಂಪೂರ್ಣ ಸಿನಿಮಾ ಧಾರಾವಾಹಿ ಯಕ್ಷಗಾನ ನಾಟಕದ ಇತೇ ವಿಚಾರ ಬರ್ಪಿನ ಹಿಡ್ದ ಹತ್ರ ಯಾನು ಒಂಜಿ ಸಿನಿಮಾದಗಳ್ಡ ಪನ್ಪಿನಿ ಇಂಚಿನ ಒಂಜಿ ಎಡ್ಡೆ ಕಾರ್ಯನು ನಿಖಲ್ನ ಬರ್ಪುನ ಓಣಲ ಸಿನಿಮಾಡ್ ಈ ಒಂಜಿ ಘಟನೆಯನ್ನು ದೀದ್ ಕುಡೊಂಜಿ ಸಾವಿರ ಜನಕ್ಲೆಗ್ ಸ್ಫೂರ್ತಿ ಆಲೆ.
ಕರೆಕ್ಟ್ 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 ಒಂದು ಅವು ಒಂದೊಂಜಿ ಈರ್ ಪನ್ನ ನೂದೆಗ್ ನೂರು ಸರಿ ಒಂದೇನು ಅಕುಲು ಪಿಕ್ಚರ್ ಇನ್ವಾಲ್ವ್ ಮನ್ಪೊಡು ಓವೇನು ಈ ಸೀನ್ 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 ಗೊತ್ತಾಂಡೆ ಇಂಚ ಇಂಚ ಬರ್ಪೇರು ಆ ಅವು ಅಪ್ಪಗ ದಾದ ಆಪುಂಡು ತೂಪಿನಕ್ಲೆ ಟೂ ವೀಲರ್ ದಕ್ಲೆ ಫೋರ್ ವೀಲರ್ ಪೂರಿರೆಗ್ಲ ಆಪುಂಡು. ಓ ಕರೆಕ್ಟ್ ನಮ್ಮ ಗಾಡಿ ಲೆಫ್ಟ್ ಪೋನಾಗ ನಮ್ಮ ರೈಟ್ ತೂವೊಡು ಬರೋದಿಲ್ಲ ನಾ ಇಜ್ಜ ಇತ್ತೆ ಈ ತುಲು ಆಕ್ಸಿಡೆಂಟ್ ಏತ ಆಪುಂಡು ದಾಲೆಜ್ಜಿ ಏನು ಕೈಕಾರ್ ಪೊಲಿಯೋನು ಖಾಲಿ. ಇತ್ತೆ ಪಂಡ ಈ ನಮ್ಮ ಒಂದುಲ ಫಾಸ್ಟ್ ಉಂಡು ನಮ್ಮ ಹಾಸ್ಪಿಟಲ್ ಹಾಸ್ಪಿಟಲ್ದ ಇರೆಗ್ ಒಂದು ಉಂಡತೆ ಟೆಕ್ನಿಕಲ್ ಫಾಸ್ಟ್ ಉಂಡು. ಕಾರ್ ಪೊಲಿನ ಕಾರ್ ರೋಡ್ ಬಾಡಿಯರು ಆಂಡ್ ಆಂಡ ಪನ್ಪುನ ಆಟ ಆ ಬೇನೆ ತಿನ್ನೋಡು ಆ ಐಡ್ದು ದಾಯೆಗ್ ನಮ್ಮ ಒಂಚೂರು ಜಾಗ್ರತೆ ಹಿಡ್ದು ತೂದು ಪೋನ ಆಪುಜೆ ಒಂಜಿ ಹೆಚ್ಚ ಮಣ್ಣ ಒಂಜಿ ನಿಮಿಷ ಎರಡು ನಿಮಿಷ ಹೆಚ್ಚು ಕಮ್ಮಿ ಆವು. ಎಂಕ್ಲೆಗ್ ತುಲೆ ಎಂಕ್ಲೆಗ್ ಟೈಮ್ ಪಂಡ ಟೈಮ್ ರೀಚ್ ಆವಡು. ಎಂಕ್ಲೆಗ್ ದಾಲ ಒಂಜಿ ನಿಮಿಷ ಆಂಡಲ ಎಂಕುಲು ಎಂಕುಲು ಆತೊಂದು
ನಮ್ಮ ಉಪ್ಪುನ ಕಾಲ ಎಂಚೊನ್ನೊಂದು ಬನ್ನಗ ಬೂರ್ದಿನ ಆಸ್ಪತ್ರೆಗೆ ಕೊನೊಪ್ಪುನ ಹಿಡ್ದು ಉಂತುದು ಫೋಟೋ ದೆಪ್ಪುನ ಕಾಲ.
ಅಂಚೆನೆ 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 ಮುರಲ್ಲ ಒಂಜಿ ವೀಡಿಯೋ ಪೂರ ಉಂಡತೆ ಅವು ಎಂಕ್ ಡೌಟ್ ಅಂಚೆನೆ ಆದುಪ್ಪು ಪಂಡ ಬೂರ್ದಲ್ಲತೆ ವೀಡಿಯೋ ಮಂತದ್ದು ದಾತನ ಒಂಜಿ ದೇವ ಎಂಕುಲು ಓಲ್ ಮನ್ಪುನು ಆ ಕಂಡಕ್ಟರ್ ಅಕುಲು ರಡ್ಡ್ ಜನ ಅಲ್ಲಿ ಅಲ್ನವ್ಲು ಉಲ್ಲೇರು, ಯಾನ್ ಅವ್ಲು ಡ್ರೈವಿಂಗ್ ಮಂತೊಂದುಲ್ಲೆ.
ಅದು ಮಂತದ್ದು
ಉಂದು ಪಂಡ ಪಂಡ ಇತ್ತೆ ಕೆಲವೆರ್ ಪಂಡ ಒಂಜಿ ಪಾಡಿ ಕೂಡಲೇ ವ್ಯೂಸ್ ಆಪುಂಡು ಗೊತ್ತಾಂಡೆ, ಖುಷಿಟ್ ಇದು ಮನ್ಪುವೆರ್.
ಅಂದ ಖುಷಿಕ್.
ಆಂಡ ಅವೆನ್ ಹೆಲ್ಪ್ ಮನ್ಪುನಂಚಿನ ಏರ್ಲ ಇಲ್ಲ ಮನೊಂದು ಇಜ್ಜಿ.
ಇತ್ತೆ ಈ ಒಂಜಿ ಕೆಲಸದ ಬಗ್ಗೆ ನಿಖಿಲ್ನ ಉಲೈಡ್ ಒಂಜಿ ಏತ್ ಸಾರ್ಥಕ ಮನೋಭಾವ ಉಂಡು ಸರ್?
ಎಂಕ್ಲೆ ಮಸ್ತ್ ಖುಷಿ ಆತುಂಡು ಪಂಡ ಒಂಜಿ ನಮ ಒಂಜಿ ಮಂತ ಈ ಬೇಲೆ ಆಂಡ ಎಂಕುಲು ಈತ್ ಒಂಜಿ ಎಂಕ್ಲೆಗ್ ರೆಸ್ಪಾನ್ಸ್ ಆವಡ್ ಈತ್ ಒಂಜಿ ತಿಕ್ಕೊಂಡು ಬಂದು ಎಂಕುಲು ಕನ ಮನಸ್ಸು ಎನ್ನುದಿಜ.
ಒವೇ ಅಪೇಕ್ಷೆ ಇಜ್ಜಂದೆ ಮಂತಿದೆ.
ಹಾಂ ಇಜ್ಜ ಇಜ್ಜಂದೆ ಇಜ್ಜಂದೆ ಓಲ ಬೊಕ ಎಂಕುಲು ಈರ್ ಎಂಕುಲು ಇತ್ತೆ ಯಾನ್ ಎಂಕುಲು ಡ್ಯೂಟಿ ಆದ್ ಪೋನಾಗ ಮ್ಯಾನೇಜರ್ ಆವಡ್ ದನಿಟ ಎಂಕುಲು ಪಂತುಜ ವಿಷಯ ಆರ್ಲ ಪಂತಿಜೆರ್ ಯಾನ್ಲ ಪಂತಿಜಿ.
ಹ್ಮ್ ಹ್ಮ್
ಎಂಕ್ ರಾತ್ರಿ ಪದ್ರಾಡ್ ಗಂಟೆ ಕಾಲ್, ಯಾನ್ ಹೆಂಗೆ ಬೇಗ ಜೆಪ್ಪು ಒಂಜಿ ಪತ್ತು ಪತ್ತು ಗಂಟೆಗೆ ಜೆತ್ತು ಆಪುಂಡು ಕಾಂಡೆ ಬೇಗ ಲಕ್ಕೊಡದೆ.
ಹಾ ಹಾ
ಮನದನಿ ಕಾಂಡೆ ಆಜಿ ಗಂಟೆ ತೂಪೆ ಕಾಲ್ ಉಂಡು ಮ್ಯಾನೇಜರ್ನ. ಅಂಚ ಯಾನ್ ಕಾಲ್ ಮಂತೆ ದಾದೆ ಆರ್ ಪಂಡೇರು ಅತ್ತು ಮಾರ್ರೆ ಕೋಡೆ ದಾದಾತುಂಡು ಯಾನ್ ಎಂಕ್ ಪೋಡಿಗೆ ದಾದಾತು ಪಂಡ ದಾಲ ಇಜ್ಜಿ ಅವು ಇಂಚ ಇಂಚ ಅತ್ತು ಎಂಕ್ ಒಂಜಿ ಪಾತೆರ ಪಂಡ್ರೆ ಇಜ್ಜ ಮಾರ್ರೆ.
ವಿಷಯ ಗೊತ್ತಾಂಡ ಮಿನ.
ಯಾನ್ ಪಂಡೆ ಇಜ್ಜಣ್ಣ ಅವು ಆರ್ ಯಾನ್ ಆರ್ ಕಲೆಕ್ಷನ್ ಕಂಡಕ್ಟರ್ ಕಲೆಕ್ಷನ್ ಕೊರ್ನಾಗ ಇರ್ಡ ವಿಷಯ ಪಂದುಪ್ಪೆರ್ ನಿನ್ನೆ ಇಂಚಿನ ಮಾರ್ರೆ ಈತೆಡ್ಡೆ ಬೇಲೆ ಮಂದಾರು ನಿಕ್ಲೆಗ್ ಒಂಜಿ ಪಾತೆರ ಎಂಡ ಬೊಂಗು ಫೋನ್ ಮಂತ್ ಕೇನೊಂದುಲ್ಲೆರ್ ದಾದ ಇಂಚಿನ ಆಯ್ನಿ ದಾದ ಆಯ್ನಿ ದಾದ ಒಂಜಿ ಪನಿಯರ ಇಜ್ಜ.
ಹಾ
ಐಕ ಬೊಕ್ಕ ಒಂಜಿ ಸಮಾಧಾನ ಆಂಡ ಎಡ್ಡೆ ಬೇಲೆ ಅಂತಿರೋದು ಈಗ ಐದು ಪೋಡಿಗೆ ಅಂತುಂಡು ದಾಲ ಹೆಚ್ಚಿಗೆ ಕಮ್ಮಿ ಆಂಡ ದಾನ್ನ
ನಿಖಿಲ್ನ ಒಂಜಿ ಯಜಮಾನ್ರನ್ನ ಪುದರ್ಲ ಪನ್ಲೆ ಸರ್ ಒಂಜಿ ವಿಡಿಯೋ ಜನಕ್ಲೆ.
ಪಂಡ್ ಶ್ರವಣ್ ಪಂಡೆ ಎನ್ನ ಕಡೆ ಶ್ರವಣ್ ಶ್ರವಣ್ ಕೃಷ್ಣ ಪ್ರಸಾದ್ ಕೃಷ್ಣ ಪ್ರಸಾದ್ ಅಂಚ ತರ್ಟೀನ್ ಎಫ್ ಮಂಗಳದೇವಿ ಕಾವೂರು ಕುಂಜತ್ ಬೈಲು ಪೋಪಿನ ಗಾಡಿ.
ಎಸ್ ಎಸ್ ಬಸ್ದ ಪುದರ್ ಸರ್ ನಿಖಿಲ ನಂಬರ್ ರೂಟ್ದ. ಇತ್ತೆ ಜನಕುಲು ನಿಕ್ಲೆಗ್ ಈತ್ ಸಪೋರ್ಟ್ ಮಂತದೇರ್ ಒಂಜಿ ಇಂಚಿನ ಕಾರ್ಯ ಅಂತೂದು ನನಲಾತ್ ಜನ ಎಚ್ಚೆತ್ತುಕೊಳ್ಳುದು ಇಂಚಿನ ಕಾರ್ಯ ಮನ್ಪುನ ಚಾನ್ಸಸ್ ಎಲ್ಲ ಉಂಡು. ನಮ್ಮ ಈತ್ ಸಪೋರ್ಟ್ ಕೊರ್ನ ಜನಕ್ಲೆಗ್ ಬೊಕ ಈ ಕಾರ್ಯ ಅಂತೂದು ನನ ಅಕುಲು ಮನ್ಪೊಡಾಯಿನ ಜನಕ್ಲೆಗ್ ನಿಕುಲು ಒಂಜಿ ಕೊನೆಯ ಪಾತೆರದ.
ಇಂದು ಒಂದು ಇತ್ತೆ ಯಾನ್ ಪನ್ನಿನ ಒಂಜಿ ಉಂದುಂಡತೆ ಯಾನ್ ಇತ್ತೆ ಪಂಡೆ ತೂವಂದೆ ಪೂರ ಬರ್ಪಿನಕ್ಲೆ ಒಂಜಿ ಫೈನ್ ಉಂತದಿ ಫೈನ್ ಪಾಡ್ಲೆ ಅವು ಮಂತ್ ನೀರು ಬೇತೆ ಜನಕುಲು ಎತ್ತು ಮನ್ಪುನನೇ ಬೊಡ್ಚಿ ದಾಲ ಆಪುಜಿ.
ಹ್ಮ್ ಹ್ಮ್
ಈರ್ ಕುಡ್ಲಾಡ್ ಉಂಡತೆ ಒಂಜಿ ಆಕ್ಸಿಡೆಂಟ್ ಆವಂದ್ ಈರ್ ಇಂಚ ಪಾಡ್ಯರಡ ಈ ಬೊಕ್ಕೊಂಜಿ ಪನ್ಪೆ ಯಾನ್ ಈತೆ ಈತೆ ಪಂಡ ಉಂದು ಎತ್ತ ಪಂಡೆತೆ ಕುಡೊಂಜಿ ಎಂಚಿನ ಗೊತ್ತುಂಡೆ ಬಸ್ಡ್ ಮಿತರ್ನಾಗ ಇಂಚ ಇಂಚ ಕಾರ್ ಕಾರ್ ಒಂಜಿ ಬೋರ್ಡ್ ಒಂಜಿ ಕಾರ್ ಫುಟ್ ಬೋರ್ಡ್ ಒಂಜಿ ಕೈ ಇಂಚ ಆ ಬ್ರೇಕ್ ಪಾಡಿಯನ್ನ ಅಡೆಗೆ ಬೋರ್ಡ್ ಪಿದೈ ಬೊಕ ಈರ್ ಸಿ ಸಿ ಕ್ಯಾಮ್ಡ್ ತೂಲೆ ಏತೋ ಕಂಡಕ್ಟರ್ನಕುಲು ಜೀವ ಒರಿಪಾದೆರ್.
ಹ್ಮ್ ಹ್ಮ್ ನೆಲೊಂದು ಫೋನುಡೆ ಬೊಕ ನೆಟ್ ಪಿನಿ ಬಸ್ ತಕ್ಲೆಗ್.
ಬಸ್ ತೋಲೆ ಸಿ ಸಿ ಕ್ಯಾಮ್ ಇತ್ತಿನೇಟ್ ಐಟ್ ಗೊತ್ತಾಂಡ್.
ಹ್ಮ್ ಇಜಿನ ದೂರು ನಿಕ್ಲೆಗೆ
ಈರ್ ಇಂಚ ಬೂರ್ನ ಒಂಜಿ ಪೊಂಜ ಪೊಂಜನ ನೆಟ್ ಬೈದುಂಡು ಅವು ಮುಲ್ಪ ತಂಚಿ ಕೇರಳ ಒಂಜಿ ರಪ್ಪ ಕೈ ಬತ್ತೀನಿ ಇಜ್ಜಿಂಡ ಅವು ಆಯೆ ಏತೊಂಜಿ ಆಯೆ ಏತು ಎಂದು ತುಲೆ ಗ್ರೇಟ್ರ್ ತುಲೆ ರಪ್ಪ ಅವು ಎಂಚ ಗೊತ್ತಾಯಿನಿ ಕ್ಯಾಮರಾ ಇತ್ತಿನೇಟ್ ಗೊತ್ತಾಂಡ್.
ಅದು ತೂತೆ ತೂತೆ ಅನ್ಲ ಅಂದ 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 ಬಸ್ ಟೈರ್ ದಡಿಕೆ. Correct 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 correct.
ಅಂಚಿನ ಜನ ಜನಕುಲು ಮಸ್ತ್ ಜನ ಉಲ್ಲೇರು ವಾವಲ ಸ್ವಾರ್ಥ ದೀವಂದೆ ಇಂಚಿನ ದೀವಂದೆ ಹೆಲ್ಪ್ ಮನ್ಪುನಕುಲು ಮಸ್ತ್ ಜನ ಉಲ್ಲೇರು.
ಆಂಡ ಉಂದೊಂಜಿ ಎನ್ನ ಲೆಕ್ಕ ಪ್ರಕಾರ ಉಂದೊಂಜಿ ಮಂತುನ ಬಾರಿ ಎಡ್ಡೆ ಅಂತ ತೋಜುಂಡು. ದಾಯೆ ಪಂಡ ಫೋನ್ ಪಾತುದು ಕ್ರಾಸ್ ಮನ್ಪುನು, ರೋಡ್ ಕ್ರಾಸ್ ಮನ್ಪುನು, ಬಸ್ ಮಿತ್ತಾರ್ನು, ಪೊಂ ಪೊಂಜೋಲ್ಲ ಪೊಂಜೋಲ್ಲ ಅಂದೆ ಫೋನ್ ಇಂಚ ಒಂಜಿ ಕೈಟ್ ಇಂಚ ಒಂಜಿ ಒಂಜಿ ಕೈಟ್ ಬ್ಯಾಗ್ ಒಂದು ಇಂಚೆನೆ ಇಂಚೆ ಒಂಜಿ ಏತ್ ಏತ್ ಶಕ್ತಿ ಬರು ಒಂಜಿ ಬಸ್ ಪತ್ತಾರೆ ಪೊಂಜೋಲೆಗ್ ಒಂಜಿ ಬ್ರೇಕ್ ದುಂಬೆ ಟೈಮ್ ಆತು ಎಂಕುಲು ಕಾಪುನು ಅರ ಬಲ್ಲೆ ಬರ್ಲಿ ಮಿತ್ತು.
ಹ್ಮ್ ಸತ್ಯ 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 ಅಂದ
ದಾಯೆ ಪಂಡ ಮೂವ್ ಮನ್ಪೆರ್ಲ ಆಪುಜಿ ಗಾಡಿ.
ಖಂಡಿತ ಖಂಡಿತ
ಅಕುಲು ಇಂಚ ಪತ್ತೊಂದು ಒಂಜಿ ರಡ್ಡ್ ಸ್ಟೆಪ್ ದೀನಾಗ ಮೂಲು ನಾಲೈದು ನಿಮಿಷ ಆಪುಂಡು. ಅಕ್ಲೆಗ್ ಹೌದು ಗೊತ್ತಿಲ್ಲ ಎಂಕ್ಲೆ ಈತೆಗ್ ಪೋದು ರೀಚ್ ಆವಡ್ ಅವ್ಲು ಬಂದು ಅಂಚಿನ ಅವಸ್ಥೆ.
ನಿಜ ನಿಜ.
ಉಂದು ಪೂರ ಉಂದೆನ್ ಪೂರ ಒಂಚೂರು ಮೊಕುಲು ನಮ್ಮ ಪಿಕ್ಚರ್ ದಕುಲು ಒಂಚೂರು ಉಂದೆನ್ ಪೂರ ಪಾಡುಂಡ ನಮ್ಮ ಧನರಾಜೆರ್ ಪೂರ ಇಂದೆನ್ ಪೂರ ಇನ್ವಾಲ್ವ್ ಮಂತುಂಡ ಪಂಡ ಒಂಜಿ ನಮ್ಮ ಕೇರ್ ಕೇರ್ಲೆಸ್ ಮನ್ಪುನ ಅಂಚಿನ ಡ್ರೈವಿಂಗ್ ಇಂಚ ರೈಟ್ ಲೆಫ್ಟ್ ತೂಪುಜೆರ್ ಸೀದಾ ಪೋಪಿನಿ. ಅವು ಪೂರ ಒಂಚೂರು ಇನ್ವಾಲ್ವ್ಮೆಂಟ್ ಮಂತ್ರೆ ಪಬ್ಲಿಕ್ ಗೊತ್ತಾಪುಂಡು ನಮ್ಮ ಇಂಚ ಉಂದು ಆವೊಂದುಂಡು ಪಂಡುದು ಅಂಚ.
ಎಸ್ ಸರ್, ಎಡ್ಡೆ ಆವಡ್ ಇರ್ನ ಬೇಲೆಗೆ. ಖುಷಿ sir, thanks thanks.
Thanks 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 very thank you.